ಸ್ನೇಹಿತರೆ, ಇವಾಗ ನಾನು ಕಾಫಿ ಬೀಜವನ್ನ ಪಲ್ಪರಿಂಗ್ ಎಲ್ಲ ಮಾಡ್ತಾರೆ ನೋಡಿ, ಅದೆಲ್ಲ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅನ್ನೋದನ್ನ ನಿಮ್ಗೆ ತೋರ್ಸೋದಕ್ಕೋಸ್ಕರ ಕಾಫಿ ಬೆಳೆಗಾರರದ್ದೇ ಪಲ್ಪರಿಂಗ್ ಒಂದು ಮಿಷಿನ್ ಇದೆ. ಸೊ ಅಲ್ಲಿಗೆ ಬಂದಿದ್ದೀನಿ, ಇವಾಗ ನಿಮ್ಗೆ ತೋರಿಸ್ತೀನಿ. ಉತ್ತಮ ಅವರೇ, ಸ್ವಲ್ಪ ತಿಳಿಸ್ಕೊಡ್ತೀರಾ ಇದು ಏನ್ ಮಿಷಿನು ಏನು ಎತ್ತ ಅಂದ್ಬಿಟ್ಟು?
ಯಾಕಂದ್ರೆ ಇದು ನಮ್ಮ ಡ್ಯಾಡಿ ಫ್ರೆಂಡ್ ಅವ್ರ ತೋಟ ಎಸ್ಟೇಟ್ ಇದು. Coffee pulper machine. Coffee ಹಣ್ಣನ್ನ ನಾವು ಕುಯ್ಕೊಂಡ್ ಬರ್ತೀವಲ್ಲ, ಬರೀ ಹಣ್ಣನ್ನು ಕುಯ್ಕೊಂಡ್ ಬಂದಾಗ ಆ ತೊಟ್ಟಿಗೆ ಬನ್ನಿ ತೋರಿಸ್ತೀನಿ. ಇದು ಕಾಫಿ ತೊಟ್ಟಿಗೆ ಹಣ್ಣನ್ನ ಹಾಕ್ತೀವಿ.
ಓಕೆ ಓಕೆ, ಇದಾ?
ಹಾ, ಕುಯ್ಕೊಂಡ್ ಬಂದಿದ್ದ ಹಣ್ಣನ್ನೆಲ್ಲ ಇದಕ್ಕೆ ಹಾಕ್ತಾರೆ. ಆಮೇಲೆ ಇಲ್ಲಿ ನೀರ್ ಬಿಟ್ಟಾಗ ಇಲ್ಲಿ ಆ, ನಿ- ಇದು ಓಪನ್ ಮಾಡ್ತೀವಿ.
ಓಕೆ, ಹಾಂ ಹಾಂ,
ಈ ಓಪನ್ ಮಾಡಿದಾಗ ಇಲ್ಲಿ ಹಣ್ಣೆಲ್ಲ ಬರುತ್ತೆ.
ಓಕೆ,
ಇಲ್ಲಿ ಸಪ್ಲಿ ಇಲ್ಲೆಲ್ಲ ಬಂದಾಗ ನೀರ್ ಫುಲ್ ತುಂಬುತ್ತಲ್ಲ, ಆಗ ಫುಲ್ ಚೆನ್ನಾಗಿ ಹಣ್ಣಾಗಿರೋದೆಲ್ಲ ಕ್ಲೀನಾಗಿ ಒಳಗೆ ಹೋಗುತ್ತೆ.
ಹಾಂ ಹಾಂ, ಓಕೆ,
ಕ್ವಾಲಿಟಿ ಇರಲ್ವಲ್ಲ ಹಣ್ಣು, ಅದೆಲ್ಲ ಮೇಲ್ಗಡೆ ಬರುತ್ತೆ.
ಹ್ಞೂ ಹ್ಞೂ,
ಅದನ್ನ ನಾವು ಸೈಫನ್ ಅಂತ ಅಂತೀವಿ.
ಓಕೆ
ಸೈಫನ್ ಅಂದ್ರೆ ಅದು ಲೈಕ್ ವೇಸ್ಟ್ ತರ, ಅದು ಕ್ವಾಲಿಟಿ ಗ್ರೇಡಿಂಗ್ ಅಲ್ಲಿ ಸೆಕೆಂಡ್ ಕ್ವಾಲಿಟಿ ಹೋಗುತ್ತೆ. ಸಿಂಗಲ್ ಬೇಳೆ ಸಿಂಗಲ್ ಬೇಳೆ ಇರುತ್ತೆ.
ಓಕೆ ಓಕೆ ಓಕೆ,
ಈಗ ಎಲ್ಲ ಕಾಫಿ ಎಲ್ಲ ಎರಡೆರಡು ಬೇಳೆ ಇರುತ್ತೆ ಒಳಗಡೆ.
ಹ್ಞೂ ಹ್ಞೂ,
ಇದು ಎರಡು ಬೇಳೆ ಇರುತ್ತೆ.
ಓಕೆ
ಅದ್ ಮೇಲ್ಗಡೆ ತೇಲ್ ಬರೋದೆಲ್ಲ ಸಿಂಗಲ್ ಬೇಳೆ ಇರುತ್ತೆ.
ಓಕೆ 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 ಓಕೆ, ಅಲ್ಲಿ ಕಪ್ಪುಗೆ ತೇಲ್ತಿದೆಯಲ್ಲ ಅದು ಸಿಂಗಲ್ಲು.
ಅದಕ್ಕೆ ಸೈಫನ್ ಅಂತಾರೆ. ನೋಡಿ, ಇದು ಸಿಂಗಲ್ ಬೇಳೆ ಇದೆ. ಹಾ, ಅದು ಸಿಂಗಲ್ ಬೇಳೆ, ಕ್ವಾಲಿಟಿ ಇರಲ್ಲ, ಅದು ಸೈಫನ್ ಅಂತ ಹೇಳೋದು.
ಓಕೆ ಓಕೆ ಓಕೆ, ಅರ್ಥ ಆಯ್ತು. ಬರ್ತಾ ಏನು.
ಹಾ, ಇದಿಲ್ಲೆಲ್ಲ ಫಿಲ್ಟರ್ ಆಗುತ್ತೆ. ಕಸ ಕಡ್ಡಿ ಎಲ್ಲ ಇಲ್ಲೇ ನಾವು ಪಿಕ್ ಮಾಡ್ತೀವಿ.
ಓಕೆ
ಕಸ ಕಡ್ಡಿ ಎಲ್ಲ ಪಿಕ್ ಮಾಡಿ ಒಂದು ಮಿಷಿನ್ಗೆ ಹೋದ್ರೆ ಕಲ್ಲು ಕಸ ಕಡ್ಡಿ ಎಲ್ಲ ಡ್ಯಾಮೇಜ್ ಆಗೋಗುತ್ತಲ್ಲ, ಹಂಗೆ ಇಲ್ಲಿಂದ ಬಂದು ಮತ್ತೆ ಇಲ್ಲಿ ವಾಷಿಂಗ್ ಆಗ್ಬಿಟ್ಟು ಇಲ್ಲಿ ನೀರ್ ಬಂದು ಕ್ಲೀನಾಗಿ ಇಲ್ಲಿ ಪಲ್ಪ್ ಆಗುತ್ತೆ.
ಓಕೆ ಓಕೆ,
ಆ ಗ್ರೈಂಡರ್ ಇದೆಯಲ್ಲ, ಅಲ್ಲಿ ಪಲ್ಪ್ ಆಗಿ ಮೆಷಿನ್ ರೊಟೇಟ್ ಆದಾಗ ಅಲ್ಲಿ ಬೇಳೆ ಅಲ್ಲಿ ಬೇಳೆ ಆಗ್ಬಿಟ್ಟು ಅಲ್ಲಿ ಕೆಳಗ್ ಬರುತ್ತೆ.
ಹಾಂ, ಹ್ಞೂ ಹ್ಞೂ, ಓಕೆ,
ಅಲ್ಲೆಲ್ಲ ಸಿಪ್ಪೆ ಪೀಲ್ ಆಗ್ಬಿಟ್ಟು ಫುಲ್ ಕ್ಲೀನ್ ವಾಶ್ ಆಗ್ಬಿಟ್ಟು ಮತ್ತೆ ಕ್ಲೀನ್ ಆಗಿರೋ ಆಯ್ತು.
ಅಲ್ಲಿ
ತೋರಿಸ್ತೀವಿ ತಡಿ.
ಓಕೆ,
ಅದು ಈಗ ಪಲ್ಪರ್ ಮಾಡಿದ ಬೇಳೆ ಆ ತರ ಬರುತ್ತೆ.
ಹಾಂ,
ಅದು ಒಣಗಾಕ್ಬೋದು.
ಓಕೆ,
ಬಿಸಿಲಿದ್ರೆ ಒಂದ್ ನಾಲ್ಕು ದಿನ ಐದ್ ದಿನ ಬಿಸಿಲು ಬೇಕಾಗುತ್ತೆ.
ಹಾಂ ಹಾಂ,
ತುಂಬಾ ಚೆನ್ನಾಗಿದ್ರೆ ಮೂರು ನಾಲ್ಕು ದಿನ ಬಿಸಿಲು ಸಾಕು. ಈಗ ಅದು ಆಕ್ಚುಲಿ ಹಾಕಿ ಒಂದ್ ವೀಕ್ ಆಗಿದೆ, ಬಿಸಿಲು ಕಡಿಮೆ ಅಲ್ಲ, ಹಂಗಾಗಿ ಒಂದು ಮತ್ತೆ ಮಾಯಿಶ್ಚರ್ ಚೆಕ್ ಮಾಡ್ತಾರೆ.
ಓಕೆ, ಹ್ಞೂ, ಓಕೆ
ಮಾಯಿಶ್ಚರ್ ಚೆಕಿಂಗ್ ಮೀಟರ್ ಬರುತ್ತೆ, ಅದಕ್ಕೆ ಹಾಕಿ ಚೆಕ್ ಮಾಡಿದ್ರೆ ಒಂದು ಟ್ವೆಲ್ ಅಷ್ಟು ಮಾಯಿಶ್ಚರ್ ಇದ್ರೆ ಎತ್ಬೋದು ಅಂತ. ಜಾಸ್ತಿ ಇದ್ರೆ ಮತ್ತೆ ಬಿಸಿಲು ಬೇಕಾಗತ್ತೆ ಒಣಗ್ಸಕ್ಕೆ.
ಓಕೆ, ಅಂದ್ರೆ ಈ ಮಿಷಿನ್ ಇಂದ ಬಂದಿರೋ ಬೇಳೆನಾ ಅದು?
ಹಾ, ಬೇಳೆ ಪಲ್ಪ್ ಆಗಿ ಪಲ್ಪರ್ ಆಗುತ್ತಲ್ಲ ಕಾಫಿ ಪಲ್ಪ್, ಆ ಪಲ್ಪ್ ಆಗಿದ್ಮೇಲೆ ಬೇಳೆ ಆ ತರ ಬರುತ್ತೆ.
ಓಕೆ ಓಕೆ, ಕಾಫಿ ಬೀಜ. ಓಕೆ ಓಕೆ, ಮತ್ತೆ ಅದನ್ನ ಮತ್ತೆ ಇನ್ನೂ ಪ್ರೋಸೆಸ್ ಇದೆ.
ಹಾಗೆ ಅದನ್ನ ಮತ್ತೆ ನಾವು ಟ್ರೇಡರ್ಸಿಗೆ ಕೊಟ್ಬಿಡ್ತೀವಿ. ಆ ಟ್ರೇಡರ್ಸ್ ಮತ್ತೆ ಕ್ಯೂರಿಂಗ್ ತಗೊಂಡ್ ಹೋಗ್ತಾರೆ.
ಓಕೆ, ಮಾರೋದು ಇದೆ. ಹಾ,
ಕ್ಯೂರಿಂಗ್ ಇಂದ ಎಕ್ಸ್ಪರ್ಟ್ ಆಗುತ್ತೆ. ಮತ್ತೆ ಕಾಫಿ ಪೌಡರ್ ಆಗ್ಬೇಕಾದ್ರೆ ಮತ್ತೆ ಅದ್ರ ಮೇಲ್ಗಡೆ ಲೇಯರ್ ಮತ್ತೆ ಹೋಗುತ್ತೆ.
ಓಕೆ,
ಅದ್ರೊಳಗಡೆ ಬ್ಲಾಕ್ ಬೀನ್ ಬರುತ್ತೆ, ಅದನ್ನ ರೋಸ್ಟ್ ಮಾಡಿ ಪೌಡರ್ ಪ್ರೊಸೆಸ್ ಆಗುತ್ತೆ.
ಹ್ಮ್, ಓಕೆ.
ಇದು ಕೆಲ್ಸಕ್ಕೆಲ್ಲ ನೀರ್ ಇರ್ಲೇಬೇಕು.
ಹ್ಞೂ, ನೀರು ಇರಲೇಬೇಕು.
ಓಕೆ ಸರ್, ತಮ್ಮ ಹೆಸರು?
ಲೋಕೇಶ್ ಅಂತ.
Okay okay
ಈಗೆಲ್ಲ tech diesel engine ಈಗೆಲ್ಲ ಟೆಕ್ನಾಲಜಿ ಚೇಂಜ್ ಆಗಿದೆ.
Diesel engine,
ಇದು ಓಲ್ಡು ಓಲ್ಡ್ ಆದ್ರೆ ಇದರಲ್ಲಿ ನಿಮಗೆ ಪ್ಯೂರ್ ಚೆನ್ನಾಗಿ ಬರುತ್ತೆ.
ಓಕೆ ಹಾ
ಡ- ಈಗೆಲ್ಲ ಬರುತ್ತೆ ತೊಟ್ಟಿ ಗ್ರೈಂಡ್ರು ಹೈಟೆಕ್ ಎಲ್ಲ ಬಂದಿದೆ.
ಹೈಟೆಕ್.
ಆದ್ರೂ ಇದು ಇದು ಹಳೇದಿದೆಯಲ್ಲ, ಹಳೇದ್ರಲ್ಲಿ ನಿಮಗೆ ಚೆನ್ನಾಗಿ ವಾಶ್ ಎಲ್ಲ ಆಗುತ್ತೆ, ಬೇಳೆನೂ ಚೆನ್ನಾಗಿ ಬರುತ್ತೆ ಡಿಸ್ಕಲ್ಲೆಲ್ಲ.
ಹಾ ಹಾ ಓಕೆ
ಅದೊಂದೊಂದು ಡಿಸ್ಕಿಗೆ ಏಳು ಏಳು ಸಾವಿರ ರೂಪಾಯಿ ಬೀಳುತ್ತೆ ಬೀಳುತ್ತೆ ಈಗ ತಗೊಳೋದಾರೆ. ಆ ಡಿಸ್ಕಲ್ಲಾದ್ರೆ ಉಜ್ಜಿ ಡಿಸ್ಕ್ ಈ ರೀತಿ ಉಜ್ಜಿದಾಗ ಬೇಳೆ ಮಾತ್ರ ಬರುತ್ತೆ, ಸಿಪ್ಪೆ ಮಾತ್ರ ಕೆಳಗೆ ಹೋಗುತ್ತೆ.
ಹಾ ಹಾ ಹ್ಮ್ ಓಕೆ ಹ್ಮ್ ಓಕೆ ಓಕೆ
ಆ ರೀತಿಯಾಗಿ ಅಲ್ಲಿ ವಾಶಿಗೆ ಬಿಡ್ತೀವಿ. ವಾಶಲ್ಲಿ ಸ್ವಲ್ಪ ನೀರು ಬಿಡ್ತೀವಿ. ಟ್ರಯಲ್ ತೋರಿಸ್ತೀವಿ ಈಗ ಒಂದು ಎರಡು ನಿಮಿಷ.
ಇದು ನಾಲ್ಕು ಬಿಸಿಲಾಗಿದ್ಮೇಲೆ ಡೈಲಿ ಅಂದ್ರೆ ಚೆಕ್ ಮಾಡ್ಬೋದು.
ಹಾ
ನಮ್ಮ ಹತ್ರ ಈಗ ಮಾಯ್ಶ್ಚರ್ ಮೀಟರ್ ಇಲ್ಲ ಆಕ್ಚುಲಿ. ನಾವು ಟ್ರೇಡರ್ ಹತ್ರನೇ ತಗೊಂಡೋಗ್ಬಿಟ್ಟು ಮಾಯ್ಶ್ಚರ್ ಚೆಕ್ ಮಾಡ್ಕೊಂಡ್ ಬರ್ತೀವಿ. ಅವ್ರು ಹೇಳ್ತಾರೆ ಇಲ್ಲ ಒನ್ ಟೂ ಪರ್ಸೆಂಟ್ ಜಾಸ್ತಿ ಬೇಕು ಅಂತ ಹೇಳಿ, ಅಥವಾ ಕಡಿಮೆ ಜಾಸ್ತಿ ಬಿಸಿಲು ಬೇಕಂದ್ರೆ ಒಂದು ಒಣಗ್ಸೋದು, ಇಲ್ಲಾಂದ್ರೆ ನಾವು ಮ್ಯಾನ್ಯಲ್ ಆಗಿ ಹಿಂಗೆ ಚೆಕ್ ಮಾಡ್ಕೋಬೋದು.
ಹ್ಮ್ ಹ್ಮ್
ಓಲ್ಡ್ ಓಲ್ಡ್ ಮೆಥಡಲ್ಲಿ ಹಿಂಗೆ ಅಗದ್ರೆ ಕಟ್ ಅಂತ ಅನ್ಬೇಕು ಸ್ವಲ್ಪ, ಇಲ್ಲಾಂದ್ರೆ ಒಣಗಿದೆ ಅಂತ ಅರ್ಥ.
ಓಕೆ ಓಕೆ
ಕಟ್ ಅಂತ ಅಗದ್ರೆ ಅಲ್ಲ, ಕಟ್ ಅಂತ ಸೌಂಡ್ ಬಂದ್ರೆ ಒಣಗಿರುತ್ತೆ, ಮೆತ್ತಗಿದ್ರೆ ಒಣಗಿರಲ್ಲ ಅಂತ ಅರ್ಥ ಆಗುತ್ತೆ.
ಒಣಗಿಲ್ಲ ಅಂತ. ಓಕೆ, ಒಣಗಿದೆ ಅಂತ. ಹ್ಮ್ ಅದು ಓಕೆ, ನನ್ಗೊಂದು ಸ್ವಲ್ಪ ಕೊಡಿ.
ಹಂಗೆ ಒಣಗಿದೆ. ಅದೇ ಈಗ ಗುಡ್ಡೆ ಮಾಡ್ಬಿಟ್ಟು ನೋಡಿ.
ಹಾ, ಹಗುರವಾಗಿರುತ್ತಲ್ಲ, ಲೈಟ್ ಅನಿಸ್ತಾ ಇದೆ ಸ್ನೇಹಿತರೆ.
ಹೌದು,
ಈ ತರ ಇದೆ ನೋಡಿ ಕಾಫಿ ಬೀಜ.
ಹಸಿ ಇದ್ದಾಗ ವೈಟ್ ಬರುತ್ತೆ, ನೀರು ಇರುತ್ತಲ್ಲ, ಮಾಯಿಶ್ಚರ್ ಇರುತ್ತಲ್ಲ, ಎಲ್ಲ ವೈಟ್ ಬರುತ್ತೆ.
ಹಾ ಹ್ಮ್ ಹ್ಮ್ ಓಕೆ
ಈಗ ಅದ್ರ ವಾಟರ್ ಕಂಟೆಂಟ್ ಎಲ್ಲ ಡ್ರೈ ಆಗಿ ಹೋಗಿರುತ್ತಲ್ಲ, ಆಗ ಹಿಂಗೆ ಕಟ್ ಅಂದಾಗ ಇದು ಡ್ರೈ ಆಗುತ್ತೆ.
ಹಾ ಹಾ ಓಕೆ
ಇದು ಅಷ್ಟೇ, ಇದು ಹಣ್ಣು ಕಾಯಿ ಅಂದ್ರೆ ಫಸ್ಟ್ ಈಗ ಬರೀ ಪಲ್ಪರ್ ಮಾಡ್ಬೇಕಂದ್ರೆ ಬರೀ ಹಣ್ಣನ್ನ ಕುಯ್ಬೇಕು.
ಓಕೆ ಓಕೆ
ಇದು ಉಳಿದಿದ್ದು ಹಣ್ಣು ಕಾಯೆಲ್ಲ ಒಟ್ಟಿಗೆ ಕುಯ್ದಿರೋದು. ಇದು ಹಿಂಗೆ, ಇದು ಪಾರ್ಚ್ಮೆಂಟ್ ಅಂತಾರೆ, ಇದು ಚೆರಿ ಅಂತ, ಪಾರ್ಚ್ಮೆಂಟ್ ಅಂತ ಅಂದ್ರೆ ಪಲ್ಪ್ ಆಗಿದ್ದು ಪಾರ್ಚ್ಮೆಂಟ್.
ಓಕೆ ಓಕೆ ಇದು ಓಕೆ ಓಕೆ
ಇದು ಉಂಡೆಕಾಯಿ ಇರುತ್ತಲ್ಲ, ಇದಕ್ಕೆ ಚೆರಿ ಅಂತ ಅಂತ ಹೇಳ್ತಾರೆ.
ಓಕೆ ಓಕೆ ಅದು ಅದು ಬೇರೆ ಮಾಡೋಣ ಹಾಕಿದ್ದಾರೆ.
ಅದು ಅದೇ ಸೈಫನ್ ಅಂತ ಹೇಳಿದ್ನಲ್ಲ, ಅದು ವೇಸ್ಟ್ ಬರುತ್ತಲ್ಲ ಅದು.
ಓಕೆ, ಹಗುರ. ಹಾಂ ಸರಿ.
ಅದೊಂದು ಇದು ಲೈಟ್ ವೆಯ್ಟ್, ಇದು ಏನು ವೆಯ್ಟೇ ಇರಲ್ಲ,
ಓಕೆ,
ಲೈಟ್ ವೆಯ್ಟ್ ಏನು ವೆಯ್ಟೇ ಇರಲ್ಲ.
ತುಂಬಾ ಹಗುರವಾಗಿದೆ.
ಮತ್ತೆ ಅದ್ರೊಳಗೆ ಏನ್ ಜಾಸ್ತಿ ಒಂದೊಂದ್ಸಲಿ ಒಂದ್ ಹತ್ರದಲ್ಲಿ ಒಂದ್ ಕಾಯಿ ಚೆನ್ನಾಗಿ ಬರುತ್ತೆ ಅಷ್ಟೇ, ಇನ್ನೆಲ್ಲ ಒಳಗಡೆ ಫುಲ್ ನೋಡಿ ಜೊಳ್ಳಿರುತ್ತೆ ಅಲ್ಲಿ.
ಹ್ಮ್ ಹಾ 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 ಒಂದ್ ಸ್ವಲ್ಪ ಜೊಳ್ ತರ ಅನ್ಸುತ್ತಲ್ಲ. ಓಕೆ, ಸಿಂಗಲ್ ಬೀಜ ಇರುತ್ತಾ ಇದ್ರೊಳಗೆ?
ಹಾ, ಮೋಸ್ಟ್ ಆಫ್ ಸಿಂಗಲ್ ಬೀಜ ಇರುತ್ತೆ, ಡಬಲ್ ಬೀಜನೂ ಬರುತ್ತೆ, ಸಿಂಗಲ್ ಇರುತ್ತೆ ಜಾಸ್ತಿ.
ಓಕೆ ಓಕೆ, ಒಟ್ನಲ್ಲಿ ಇರುತ್ತೆ ಬೀಜ, ಡಬಲ್ ಇರಲ್ಲ, ಸಿಂಗಲ್ ಇರೋದು ಜಾಸ್ತಿ. ಓಕೆ ಹ್ಮ್ ಮೆಷಿನ್ ಆನ್ ಆಗ್ತಿದೆ ಸ್ನೇಹಿತರೆ, ಬನ್ನಿ ನೋಡೋಣ.
ಹೆಂಗೆ ಪಲ್ಪರ್ ಫ್ರೂಟ್ ಬಂದಿದ್ದು ಸಿಪ್ಪೆ ಎಲ್ಲ ಪೀಲ್ ಆಗುತ್ತಲ್ಲ.
ಕ್ಲೀನ್ ಆದ್ರೆ ಬೇರೆ ಇಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ತಾರೆ. ನೋಡಿ, ಕ್ಲೀನ್ ಪಲ್ಪ್ ಆದ್ರೆ ಈ ತರ ವೈಟ್ ಬೇರೆ ಕ್ಲೀನ್ ಆಗಿ ಬರುತ್ತೆ. ಪಲ್ಪ್ ಕ್ಲೀನ್ ಆಗಿ ಆಗ್ಬೇಕು, ವೈಟ್ ಬೇರೆ ಬರುತ್ತೆ. ಇಲ್ಲಾಂದ್ರೆ ಕಲರ್ ಸ್ವಲ್ಪ ಡಲ್ ಬರುತ್ತೆ. ಕಲರ್ ಸ್ವಲ್ಪ ಡಲ್ ಬಂದ್ರೆ ಕ್ವಾಲಿಟಿ ಹೋಗುತ್ತೆ.
ನೋಡಿ, ಈಗ ಅದು ಮೇಲೆ ಬಂದಿದೆ.
ಇದು ಸೈಫನ್, ಇದೆಲ್ಲ ಸೈಫನ್ ಮೇಲೆ
ಓಕೆ
ಹೊಸ ಎಲ್ಲ
ಹಾ
ಇದೆಲ್ಲ ಮಷೀನಿಗೆ ಸಿಕ್ಕಿದ್ರೆ ಹೋಗ್ಬಿಡುತ್ತೆ ಈ ತರ.
ಓಕೆ ಓಕೆ ಅದೆಲ್ಲ ಇಲ್ಲೇ ಬೈಫರ್ಕೇಶನ್ ಆಗ್ಬಿಡುತ್ತೆ.
ಇಲ್ಲೇ ಬೈಫರ್ಕೇಶನ್ ಮಾಡ್ಬಿಟ್ಟು ಇದು ಸೈಫನ್ನ ಬೇರೆ ತೆಗಿತಾರೆ.
ಓಕೆ ಓಕೆ
ಪಲ್ಪರ್ ಮಷೀನ್ ಇಟ್ಟಿದ್ದಾರೆ ಅಂದ್ರೆ ಪರ್ಮಿಷನ್ ತಗೊಂಡ್ಬೇಕು ಆಕ್ಚುಲಿ.
ಹ್ಮ್ ಓಕೆ ಓಕೆ coffee okay okay ಓಕೆ
ಅಲ್ಲ, ಇದು ಹಾಸನಲ್ಲಿ ಇದ್ರದ್ದಿದೆ, ಪೊಲ್ಯೂಷನ್ ಬೋರ್ಡ್ ಇದೆ. pollution board ಅಲ್ಲಿ ಪರ್ಮಿಷನ್ ತಗೊಂಡ್ಬೇಕು. ಇದು ಇದ್ರದ್ದೆಲ್ಲ ಫೋಟೋ, ವೇಸ್ಟ್ ತೊಟ್ಟಿ ಎಲ್ಲ ಎಲ್ಲಿದೆ ಅಂತ ಹೇಳ್ಬಿಟ್ಟು ಅದ್ರದ್ದು ಫೋಟೋ, ಇದ್ರದ್ದು ಇಂಜಿನ್ ಫೋಟೋ ಎಲ್ಲ ತೆಗೆದ್ಬಿಟ್ಟು ಕಳಿಸ್ಬೇಕು ಆಕ್ಚುಲಿ.
okay ಓಕೆ
ಹೋಗ್ಬಿಟ್ಟು ನಾವು ಇಷ್ಟೊಂದು ಅರೌಂಡ್ ಟೂ ತೌಸಂಡ್ ಏನೋ ಇದೆ ಪ್ರೈಸ್, not sure.
okay ಹಾ
ಅದನ್ನ ಕೊಟ್ಬಿಟ್ಟು ನಾವು ಲೆಟರ್ ತಗೊಂಡ್ಬರ್ಬೇಕು ಪೊಲ್ಯೂಷನ್ ಬೋರ್ಡಿಂದ.
ಹ್ಮ್ ಹ್ಮ್ ಹ್ಮ್
ಯಾಕೆ ಇಲ್ಲಾಂದ್ರೆ ಪ ಓಲ್ಡ್ ಡೀಸೆಲ್ ಇಂಜಿನ್ಸ್ ಎಲ್ಲ ಜಾಸ್ತಿ ಪೊಲ್ಯೂಟ್ ಆಗುತ್ತೆ, ಮತ್ತೆ ವೇಸ್ಟ್ ಬರುತ್ತಲ್ಲ, ಈ ವೇಸ್ಟ್ನೆಲ್ಲ ಎಲ್ಲಿ ಬೇಕಾಗ್ಬಿಟ್ಟು ಬಿಟ್ರೆ ಪೊಲ್ಯೂಟ್ ಆಗುತ್ತೆ, ನೇಚರ್ ಪೊಲ್ಯೂಟ್ ಆಗುತ್ತೆ, ನಿರ್ವಹಣೆ ಕ್ಲೀನ್ ಆಗಲ್ಲ ಅಂತೇಳಿ ಅದು ಪರ್ಮಿಷನ್ ತಗೊಂಡು ಅದು ಫೋಟೋ ಎಲ್ಲ ತಗೊಂಡು ಎಲ್ಲ ಕರೆಕ್ಟಾಗಿ ವ್ಯವಸ್ಥೆ ಇದೆ ಅಂದ್ರೆ ಮಾತ್ರ ಪರ್ಮಿಷನ್ ಕೊಡ್ತಾರೆ ಆಕ್ಚುಲಿ.
ಓಕೆ ಹಾ ಹಾ ಹ್ಮ್ ಹ್ಮ್ ಸರಿಯಾದ ನಿರ್ವಹಣೆ. ಹ್ಮ್ ಹ್ಮ್ ಓಕೆ ಓಕೆ
ಹಾಗೆ
ತೊಟ್ಟಿಗೆ ಹಣ್ಣು ಹಾಕಿದ್ರೆ ಅಲ್ಲಿ ನೀರು ಬಿಟ್ರೆ ಇಲ್ಲಿ ಬರುತ್ತೆ.
ಹಾ ಹ್ಮ್
ಇಲ್ಲಿ ಬಂದು ಒಳ್ಳೇದು ಡಬಲ್ ಬೇಳೆ ಇದ್ದಿದ್ದು ಮೇಲ್ಗಡೆ ಬರುತ್ತೆ. ಪೈಪಲ್ಲಿ ಇಲ್ಲಿ ಒಂದು ಹೋಲ್ ಪೈಪ್ ಇದೆ, ಕಬ್ಬಣದ ಪೈಪು, ಇಲ್ಲಿಂದ ಮೇಲ್ ಬರುತ್ತೆ.
ಓಕೆ ಹ್ಮ್
ಮೇಲ್ಗಡೆ ಜಳ್ಳೆಲ್ಲ ಸಿಂಗಲ್ ಬೇಳೆ ಎಲ್ಲ ಮತ್ತೆ ಸತ್ ಸತ್ತೋಗಿರ್ತಲ್ಲ ಅದು, ಇದೆಲ್ಲ ಮೇಲೆ ತೇಲುತ್ತೆ.
ಓಕೆ ಹ್ಮ್
ಅಲ್ಲಿಂದ ಈ ಪೈಪಲ್ಲಿ ಬಂದ್ಬಿಟ್ಟು ಡಿಸ್ಕಿಗೆ ಹೋಗ್ಬಿಡುತ್ತೆ. ಆ ಡಿಸ್ಕು ಎರಡನ್ನೂ ಎರಡು ಡಿಸ್ಕನ್ನು ಉಜ್ಜುತ್ತೆ ಹಣ್ಣನ್ನು.
ಹ್ಮ್ ಹ್ಮ್ ಓಕೆ
ಹಣ್ಣು ಉಜ್ಜಿದಾಗ ಸಿಪ್ಪೆ ಮಾತ್ರ ಕೆಳಗೆ ಹೋಗುತ್ತೆ, ಬೇಳೆ ಮಾತ್ರ ಆಚೆ ಬರುತ್ತೆ.
ಬೇರೆ ಈ ಡಿಸ್ಕ್ ಬಂದು ಈ ಡಿಸ್ಕಿಂದ ಇಲ್ಲಿ ವಾಷಿಂಗ್ ಬರುತ್ತೆ.
ಓಕೆ
ಇಲ್ಲಿ ವಾಷಿಂಗ್ ಅಲ್ಲಿ ಮೆಶ್ ಇದೆ, ಮೆಶ್ಶು ಮತ್ತೆ ನೀರಿನ ಸಪ್ಲೈ ಇದೆ. ನೀರು ಸಪ್ಲೈಲಿ ಚೆನ್ನಾಗಿ ವಾಶ್ ಆಗುತ್ತೆ. ವಾಶ್ ಆಗ್ಬಿಟ್ಟು ಸೆಕೆಂಡ್ರಿ ಈ ನೀರಲ್ಲಿ ಬರುತ್ತೆ ಇಲ್ಲಿ ಕೆಳಗಡೆ.
ಓಕೆ
ಇದೇ ಬೇಳೆ ಡಬಲ್ ವಾಶ್ ಆಗ್ಬಿಟ್ಟು ಇಲ್ಲಿ ಬರುತ್ತೆ.
ಡಬಲ್ ವಾಶ್ ಆಗುತ್ತೆ.
ಇದನ್ನ ತಗೊಂಡೋಗಿ ಕಣಕ್ಕೆ ತಗೊಂಡೋಗಿ
okay ಹ್ಮ್ ಹ್ಮ್
ಅದು ಬೂಸಲ್ ಅಂತ ಹೇಳ್ತಾರೆ.
ಇದು ಬೂಸಲ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಿಮಗೆ ಮೂರು ಬೂಸಲ್ ಹಾಕಿದ್ರೆ ಐವತ್ತು ಕೆಜಿ ಬರುತ್ತೆ ರಾಶಿ.
ಹ್ಮ್ ಓಕೆ ಹಾ ಹಾ ಹ್ಮ್
ಮೂರು ಬೂಸಲ್ ಹಾಕಿದ್ರೆ ಅಲ್ಲಿ ಒಂದು ಬೂಸ್ಲಿಗೆ ಹದಿನೇಳುವರೆ ಕೆಜಿ ಬರುತ್ತೆ ಒಣಗಿದ್ರೆ.
ಹಾ ಹಾ
ಹದಿನೇಳುವರೆ ಕೆಜಿ ವ್ಯಾಲ್ಯೂ ಇದೆ. ಇವತ್ತಿನ ಕಾಫಿ ರೇಟ್ ಲೆಕ್ಕಾಚಾರಕ್ಕೆ ಒಂದು ಎಂಟು ಸಾವಿರ ರೂಪಾಯಿ ವ್ಯಾಲ್ಯೂ ಇದೆ ಒಂದು ಬುಸ್ಲಿ ಬುಸ್ಲಿಗೆ, ಒಂದು ಡಬ್ಬಕ್ಕೆ.
ಈ ಒಂದು ಡಬ್ಬಕ್ಕೆ ಇದಕ್ಕೆ ಏನಂತ ಕರೀತಾರೆ?
ಒಂದು
ಬೂಸಲ್ ಬೂಸಲ್ ಅಂತಾರೆ.
ಬೂಸಲ್.
ಹಾ, ಬೂಸಲ್ ಅಂತಾರೆ.
Okay okay.
ಇದು ಎರಡು ಟಿನ್ನ ಹಿಡಿಯುತ್ತೆ.
ಹ್ಮ್ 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 ಓಕೆ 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 ಓಕೆ.
ಟಿನ್ನ ಇಪ್ಪತ್ತು ಲೀಟರ್ ಟಿನ್ನ ಆದ್ರೆ ಇದು ನಲ್ವತ್ತು ಲೀಟರ್ ಲೆಕ್ಕ. ಇದನ್ನ ರಾಶಿ ಹಾಕ್ಬಿಟ್ರೆ ಹದಿನೇಳುವರೆ ಕೆಜಿ ಡ್ರೈ ಸಿಗುತ್ತೆ. ಲೆಕ್ಕ ಅದೇ ಲೆಕ್ಕ.
ಹ್ಮ್ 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 ಓಕೆ.
ಇದು ಮೂರು ಮೂರು ಹಾಕಿದ್ರೆ ಒಂದು ಮೂಟೆ, ಆರು ಹಾಕಿದ್ರೆ ಎರಡು ಮೂಟೆ, ಮೂವತ್ತು ಹಾಕಿದ್ರೆ ಹದಿನೈದು ಹತ್ತು ಹತ್ತು ಮೂಟೆ, ಈ ಲೆಕ್ಕ ಇದು ಬರುತ್ತೆ.
ಹ್ಮ್ ಹ್ಮ್ ಓಕೆ. ಇದು ಒಂದು ದಿನಕ್ಕೆ ನೀವು ಎಷ್ಟು ಈ ತರ ಡಬ್ಬಗಳಷ್ಟು ತೆಗಿಬೋದು?
ಇದು ನಮಗೆ ಒಂದು ನೂರೆಂಬತ್ತು ಕೆ ಜಿ ಹಾಕಿದರೆ ಕಾಫಿನ ಒಂದು ಮೂಟೆ ಲೆಕ್ಕಾಚಾರಕ್ಕೆ ಬರುತ್ತೆ.
ಹ್ಮ್ ಓಕೆ. ಹಾ ಓಕೆ.
ಹಾಂ, ಅದೇ ನಿಮಗೆ ನಾವು ಡ್ರೈ ಒಣಗ್ಸೋದಾದ್ರೆ ನೂರ ಇಪ್ಪತ್ತು ಕೆ ಜಿ ನೂರ ಇಪ್ಪತ್ತೈದು ಕೆ ಜಿ ಬೇಕಾಗ್ತದೆ.
ಹಾಂ
ಇದು ನೂರ ಎಂಬತ್ತು ಕೆ ಜಿ ಅಂದರೆ ನಮಗೆ ಅದು ಹನ್ನೊಂದು ಸಾವಿರ ಇದ್ರೆ ಇಪ್ ಇದು ಪ್ಲಸ್ಸು ಇಪ್ಪತ್ತ್ಮೂರು ಸಾವಿರ ಇದೆ ಬೆಳೆ.
ಹಾಂ ಓಕೆ.
ಈ ಬೆಳೆ ಇಪ್ಪತ್ತ್ಮೂರು ಸಾವಿರ ಇದ್ರೆ ಲಾಭ ಜಾಸ್ತಿ. ಇದು ನಾವು ಬೇರೆ ಕಡೆ ಹೊರಗಡೆ ಮಾಡಿಸ್ತೀವಿ ಅಂದರೆ ಒಂದು ಬೂಸ್ಲಿಗೆ ನೂರು ರೂಪಾಯಿ ತಗೊಳ್ತಾರೆ.
ಹ್ಮ್ ಹ್ಮ್
ಒಂದು ಈ ಈ ಈ ಇಷ್ಟು ಕೆಲಸಕ್ಕೆ ನಮ್ಮ ಜನನೂ ಹೋಗ್ಬೇಕು, ಎಲ್ಲ ತೊಟ್ಟಿ ಸುರಿಯೋಕ್ಕೆ ತಗೊಳಕ್ಕೆಲ್ಲ.
ಓಕೆ, ಈ ಕೆಲಸಕ್ಕೆ. ಓಕೆ
ಬರೀ ಬರೀ ಸ್ಟಾರ್ಟ್ ಮಾಡ್ಕೊಡೋದು ಮಾತ್ರ ಅವ್ರಿಗೆ ಮಾತ್ರ ನೂರು ರೂಪಾಯಿ ತಗೊಳ್ತಾರೆ.
ಓಕೆ, ಅಲ್ಲೆಲ್ಲ ಕೆಲ್ಸಕ್ಕೆಲ್ಲ ನಮ್ಮವ್ರನ್ನೇ ಕರ್ಕೊಂಡು ಹೋಗ್ಬೇಕು.
ನಮ್ಮವ್ರನ್ನೇ ಕರ್ಕೊಂಡು ಹೋಗ್ಬೇಕು, ಅವ್ರಿಗೆ ಚೆಂಗೋಲಿ ಸಂಬಳ ಕೊಡ್ಬೇಕು, ಇವೆಲ್ಲ ಎಕ್ಸ್ಟ್ರಾ ಆಗುತ್ತೆ.
ಓಕೆ ಓಕೆ. ಹ್ಮ್ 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 ಹ್ಮ್
ಹಂಗೆ ಸ್ವಂತವಾಗಿ ಜಾಸ್ತಿ ಒಂದು ಇಪ್ಪತ್ತೈದು ಮೂವತ್ತು ಎಕರೆ ಇದ್ರೆ ನಾವು ಮಾಡ್ಕೊಂಡ್ರೆ ಈ ಒಂದು ಒಂದು ಲಕ್ಷ ಒಂದು ಇಪ್ಪತ್ತು ಇಪ್ಪತ್ತು ಲಕ್ಷ ಬಂಡವಾಳ ಹಾಕಿದ್ರೆ ಲೈಫ್ ಲಾಂಗ್ ಇದು.
ಹ್ಮ್ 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 ಓಕೆ.
ಹಾಂ
ಓ, ಅವ್ರು ಮೊದಲನೇ ಸತಿ ಇದಕ್ಕೆಲ್ಲ ಮಾಡಿಸಿ ಬಂಡವಾಳ ಆಗಕ್ಕೆ ಕಷ್ಟ ಆಗಿರುತ್ತೆ ಇದೆಲ್ಲ.
ಹಾಂ ಬಂಡವಾಳ ಹಾಕಿದೆ ಸ್ಟಾಕ್ ಹಾಕಿ ಹಾಕಿರುತ್ತೆ.
ಹ್ಮ್
ಮತ್ತೆ ನಮಗೆ ಒಂದು ಗಂಟೆಗೆ ಹದಿನಾರರಿಂದ ಇಪ್ಪತ್ತು ಬೂಸ್ಲು ಬರುತ್ತೆ ಇದು ಒಂದು ಗಂಟೆಗೆ.
ಹ್ಮ್ ಓಕೆ, ಒಂದ್ ಗಂಟೆಗೆ ಪರವಾಗಿಲ್ಲ ಅಲ್ವಾ? ಹ್ಮ್
ಹಾಂ, ಪರವಾಗಿಲ್ಲ. ಒಂದು ಗಂಟೆ ಒಂದು ಗಂಟೆ ಕೆಲಸಕ್ಕೆ ಕೂಲಿಯರಿಗೆ ಒಂದು ನೂರು ರೂಪಾಯಿ ಕೊಟ್ಟರು ಎರಡು ಜನಕ್ಕೆ ಮುನ್ನೂರು ರೂಪಾಯಲ್ಲಿ ಹೆಚ್ಚು ಕಮ್ಮಿ ನಿಮಗೆ ಒಂದು ಹತ್ತು ಮೂಟೆ ಕಾಪಿದು ಸ್ಟಾಕು ನಮ್ಮ ಕಣದಲ್ಲಿ ಇರುತ್ತೆ.
ಹ್ಮ್ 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 ಓಕೆ. ನಿಮ್ಮ ಹೆಸರು?
ಲೋಕೇಶ್ ಅಂತ.
ಲೋಕೇಶ್ ಅಂತ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ನಾವು ತೊಂಬತ್ತೆಂಟರಿಂದ ಇಲ್ಲೇ ಇದ್ದೀವಿ.
ಓಕೆ
ಇಲ್ಲೇ ಕೆಲಸ ಮಾಡ್ಕೊಂಡು ರೈತರು ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದೀವಿ.
ಓಕೆ, ಚೆನ್ನಾಗಿ ಮಾಹಿತಿ ಕೊಟ್ಟಿ ಸರ್, thank you.
ಹಾಂ, welcome.
Okay.
Experience.
ಸ್ನೇಹಿತರೆ ನೋಡಿ, ಅದೆಲ್ಲ ಫುಲ್ಲು ಒಣಗಿದೆಯಲ್ಲ ಕಾಳುಗಳು ಎಲ್ಲವನ್ನ ನೀಟಾಗಿ ಒಂದೇ ಕಡೆ ಆ, ಗುಡ್ಡೆಯನ್ನ ಆ, ಮಾಡ್ತಿದ್ದಾರೆ. ಸಂದಿಲೆಲ್ಲ ಒಂದೊಂದು ಕಾಳು ಹೋಗಿರುತ್ತಲ್ಲ, ಆಂಟಿ ಹೆಲ್ಪ್ ಮಾಡ್ತಿದ್ದಾರೆ ಅದನ್ನ ತೆಗಿಯಕ್ಕೆ. ಯಾಕಂದ್ರೆ ಕಾಫಿ ಬೆಳೆಗಾರರಿಗೆ ಕಷ್ಟಪಟ್ಟು ಬೆಳೆದಿರೋರಿಗೆ ಗೊತ್ತಿರುತ್ತಷ್ಟೇ ಅದ್ರ ಮಹತ್ವ ಏನು ಅಂತ. ಸೊ ಹಾಗಾಗಿ ಪ್ರತಿಯೊಂದು ಕಾಳುನು ಮುಖ್ಯ ನೋಡಿ. ಆ ಉತ್ತಮ ಅವ್ರೆ, ಅದಕ್ಕೆ ಏನಂತೀರಾ ಹೇಳ್ಬೋದಾ?
ಇದು ಗೋರ್ಮಣೆ
ಹ್ಮ್
ಇದಕ್ಕೆ ಗೋರೋಮಣೆ ಅಂತ.
ಗೋರೋ
ಗೋರೋದು ಅಂದ್ರೆ ಕನ್ನಡದಲ್ಲಿ ಇನ್ನೇನು ಸ್ವೈಪ್ ಮಾಡೋ ತರ, ಸ್ವೀಪಿಂಗ್ ಮಣೆ.
ಓಕೆ, ಗೋ ಗೋರೋಮಣೆ ಅಂತ ಕರಿತೀರಾ?
ಹಾ, ಗೋರೋಮಣೆ ಅಂತ, ಸ್ವೀಪಿಂಗ್ ಮಷಿನ್ ತರ.
ಓಕೆ ಓಕೆ ಓಕೆ. ಅಡಿಕೆಗೂ ಇದೇ ತರ ಯೂಸ್ ಮಾಡ್ತಾರೆ.
ಹಾ,
ಇನ್ನೊಂದು ಇದೆಯಲ್ಲ ಅದ್ರ ಬಗ್ಗೆ, ಅಲ್ಲಿದೆಯಲ್ಲ ಅದು.
ಒಬ್ರ ಕೈಲಿ ಮಾಡೋಕ್ಕಾಗಲ್ಲ, ಇಬ್ರು ವೆಯ್ಟ್ ಇರುತ್ತಲ್ಲ, ಈಗ ಆ ಕಡೆ ಒಬ್ರು ಸಪೋರ್ಟ್ ಮಾಡಿದ್ರು
ಓಕೆ ಓಕೆ
ಈ ರೀತಿ ಒಂದೇ ಸರಿ ರಾಶಿ ಹೋಗುತ್ತೆ.
ಜಾಸ್ತಿ ಕ್ವಾಂಟಿಟಿ ಇದ್ದಾಗ, ಜಾಸ್ತಿ ಜನ ಇದ್ದಾಗ ಇದು ಮಾಡ್ಬೋದು.
ಓಕೆ ಓಕೆ. ಹಾ ಹಾ ಹಾ.
ಒಬ್ರ ಕೈಲಿ ಮಾಡೋಕ್ಕಾಗ ಸ್ವಲ್ಪ ಹಿಂಸೆ ಆಗುತ್ತೆ.
ಓಕೆ.
ಹೀಗೆ
ಇವಾಗ ಮಳೆ ಬಂತು ಅಂದ್ರೆ ಪ್ರತಿದಿನ ನೀವೇನ್ ತೆಗಿತೀರಾ, ನೆನೆಯಕ್ ಬಿಡ್ತೀರಾ?
ಇಲ್ಲ ಇಲ್ಲ, ರಾಶಿ ಈ ರೀತಿ ರಾಶಿ ಮಾಡ್ತೀವಿ.
ಇಲ್ಲ, ಹಸಿ ಕಾಯಿ ಇದ್ರೆ ಮಾತ್ರ ಡೈಲಿ ಗುಡ್ಡೆ ಮಾಡಿ ಟಾರ್ಪಲ್
ಓಕೆ. ಹಾ.
ಡೈ ಹಸಿದೇನ ಟಾರ್ಪಲ್ ಹಾಕಿ ಬೆಳಿಗ್ಗೆ
ಹಾಕ್ಲೇಬೇಕಾಗತ್ತೆ, ಮುಚ್ಚಲೇಬೇಕಾಗತ್ತೆ.
ಓಕೆ.
ಇಬ್ಬರು ಬೀಳುತ್ತಲ್ಲ ಬೆಳಿಗ್ಗೆ.
ಇಲ್ಲಾಂದ್ರೆ ಮಳೆ ಬಿದ್ದು ಹಾಳಾಗುತ್ತೆ, ಕ್ವಾಲಿಟಿ ಹೋಗುತ್ತೆ.
ಹಾ ಹಾ. Okay okay.
Seeds ಎಲ್ಲ ಬ್ಲ್ಯಾಕ್ ಬಂದ್ರೆ ಬ್ಲ್ಯಾಕ್ಸ್ ಅಂತ ಹೇಳ್ಬಿಟ್ಟು ಅದ್ರಲ್ಲೂ ಕಳೀತಾರೆ.
ಹಾ ಹಾ. Okay okay. ನಿಮ್ಗೆ ಈ ಟೈಮಲ್ಲೆಲ್ಲ ಬಿಸಿಲು ಇರುತ್ತಾ, ಪರವಾಗಿಲ್ವಾ?
ಸೊ ಹಂಗಾಗಿ ಡೈಲಿ
ಹ್ಮ್ ಹ್ಮ್.
ಇರುತ್ತೆ ಇದು ಸಮ್ಮರೇ.
ಹಾ,
ಆದ್ರೆ ಈಗ ಡ್ಯೂ ಟು ವೆದರ್ ಕಂಡೀಷನ್ಸ್ ಅಂದ್ರೆ ಈಗ ಗೊತ್ತಲ್ಲ, ವೆದರ್ ಕಂಡೀಷನ್ಸ್ ತುಂಬಾ ಚೇಂಜ್ ಇರುತ್ತಲ್ಲ.
ಚೇಂಜ್ ಇರೋದ್ರಿಂದ.
ಹೀಟ್ ಆಗುತ್ತೆ ಅಂತೇಳಿ.
ಇದು ಇದು ಆಕ್ಚುಲಿ ಈಗ
ಹೌದು,
ಹ್ಮ್.
ಒಣಗಾಕಿರ್ತೀವಲ್ಲ, ಅದನ್ನ ಮುಂಚೆ ಎಲ್ಲ ಹಿಂಗೆ ಕಾಲಲ್ಲೇ ಕಾಲ್ ಕೊಡೋದು ಅಂತ, ಬಿಸಿಲಿಗೆ ಮಚ್ಚಾಕೋದು, ಇದಕ್ಕೆ ಕಾಲ್ ಕೊಡೋದು ಅಂತ ಈಗ ಕಾಲ್ ಕೊಡ್ತಾ ಇದ್ರು.
ಓಕೆ ಓಕೆ.
ಈಗೆಲ್ಲ ಸ್ವಲ್ಪ ಟೆಕ್ನಾಲಜಿ ಇಂಪ್ರೂವ್ ಆಗಿದೆಯಲ್ಲ, ಮತ್ತೆ ಈಸಿ ಬೇಕಲ್ಲ, ಇದನ್ನ ಹಿಂಗೆ ಕಾಲ್ ಕೊಡೋದು ಅಂದ್ರೆ ಹಿಂಗೆ ಇದನ್ನು ಗೋರುಮಣೆ ಅಂತಾನೆ ಹೇಳ್ತಾರೆ.
ಹ್ಮ್ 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 ಹ್ಮ್. ಓಕೆ ಓಕೆ. ಅವಾಗ ಅದು ಒಣಗೋದಕ್ಕೆ ಈಸಿ ಆಗುತ್ತೆ.
ಹಾಂ, ಮೇಲೆ ಕೆಳಗೆ.
ಒಣಗೋದಕ್ಕೆ ಈಗ ಯೂಸ್ ಮಾಡ್ಕೊಂಡು.
ಹ್ಮ್ ಹ್ಮ್
ಮತ್ತೆ ಇದು ಸಿಪ್ಪೆ ಎಲ್ಲ ಇರುತ್ತಲ್ಲ, ಇದು ಕಸ ಕಡ್ಡಿ ಎಲ್ಲ ಈಗ ಒಣಗಿದಾಗ ಗುಡಿಸ್ಕೊಂಡ್ರೆ ಈಸಿ ಆಗುತ್ತೆ.
ಹ್ಮ್. ಓಕೆ, ಅದು ಓಕೆ ಓಕೆ
ಇಲ್ಲಾಂದ್ರೆ ಆ ಥರ ಮತ್ತೆ ತುಂಬಿಸೋದಿನ ತುಂಬಾ ಕಷ್ಟ ಆಗುತ್ತೆ.
ಓಕೆ ಓಕೆ ಓಕೆ.
ಡೈಲಿ ಡೈಲಿ ಗುಡಿಸ್ಕೋಬೇಕು.
ಅದು ಮೇಲ್ಗಡೆ ಎಲೆಗಳನ್ನ ಎಕ್ಸ್ಟ್ರಾ ಕಸನೆಲ್ಲ.
ತ್ರೀ ಸಿಕ್ಸ್ಟಿ ಫೈವ್ ಗುಡಿಸಿಲ್ಲ, ಮೇಲೆ ಎಲ್ಲ ಗುಡಿಸ್ಕೋಬೇಕು. ಹೌದು, ಇಲ್ಲಾಂದ್ರೆ ಡೈರೆಕ್ಟ್ ನಾವು ಟ್ರೇಡರ್ಸಿಗೆ ಹಂಗೆ ಕಳ್ಸೋಕ್ಕಾಗಲ್ಲ, ಕ್ಲೀನ್ ಮಾಡೇ ಕಳಿಸ್ಬೇಕು.
ಓಕೆ. ಹ್ಮ್ ಹ್ಮ್.
ಯಾವ್ದು ಅದು ಕಾಯಿನ ಕಲ್ ಪಲ್ಪರ್ ಮಾಡೋಕ್ಕಾಗಲ್ಲ.
ಇದು ಪಲ್ಪರಿಂಗ್ ಮಾಡಲ್ವಾ ಇದನ್ನ?
ಕಾಯಿ ಪಲ್ಪರ್ ಮಾಡಿದ್ರೆ ಆ ಹಸಿ ಕಾಯಿ ಹಣ್ಣು ಮಿಕ್ಸ್ ಇದೆ, ಪಲ್ಪರ್ಗೆ ಇಷ್ಟು ಕ್ವಾಂಟಿಟಿ ಅಂತ ಬೇಕಾಗತ್ತಲ್ಲ.
ಓಕೆ, ಇದು ಹಸಿಕಾಯಿ ತರ. ಓಕೆ. ಹ್ಮ್ ಹ್ಮ್. Okay okay
ಮತ್ತೆ ಲೇಬರು ಬರೀ ಪಲ್ಪರ್ಗಾದ್ರೆ ಹಣ್ಣು ಕುಯ್ಬೇಕಾದ್ರೆ ಲೇಬರ್ ಜಾಸ್ತಿ ಹಿಡಿಸುತ್ತೆ.
ಓಕೆ
ಕಾಯಿ ಹಣ್ಣು ಮಿಕ್ಸಲ್ಲಿ ಕುಯ್ದಾಗ ಬೇಗ ಬಂದ್ಬಿಡುತ್ತೆ.
ಓಕೆ. ಇದನ್ನ ಹಂಗೇನೆ ಡೈರೆಕ್ಟ್ ಆಗಿ ಮಾರ್ಕೆಟ್.
ಇದು ಆಕ್ಚುಲಿ ರೇಟ್ ಕಮ್ಮಿ, ಡೈರೆಕ್ಟ್ ಡ್ರೈ ಮಾಡಿ.
ಇದು ಅಡಿಕೆಲೆಲ್ಲ ಗೋಟೆಲ್ಲ ಬರೋದ್ ಕೆಲವ್ರು ಹಂಗೆ ಮಾಡ್ತಾರಲ್ಲ, ಸೇಮ್ ಅದೇ ತರ ಅನ್ಸುತ್ತಲ್ವಾ ಇದು?
ಹಾ, ಸೇಮ್ ಅದೇ ಥರ ಹಾಗೆ.
ಓಕೆ. ಓ, ಈಸಿ ಆಗುತ್ತಲ್ವಾ ಅದು?
ಈಗ ಅದೇ ಮೂಟೆ ಮಾಡಿ ನಾವು ಪ್ಯಾಕ್ ಮಾಡಿ ಕಳಿಸ್ತೀವಿ ವೇರ್ಹೌಸಿಗೆ.
ಓಕೆ ಓಕೆ.
ಅದಕ್ಕೆ ಮೂಟೆ ಹಾಂ ಒಣಗಿದ್ದು dry Coffee final packing ಇದು ನಾವು ಟ್ರೇಡರ್ಸಿಗೆ ಕಳಿಸೋದು.
ಇದೆಲ್ಲ ಒಣಗಿದೆ. ಇದು final packing. ಓಕೆ
ಈಗ
ಓಕೆ. ಇದು ಉತ್ತಮ ಅವ್ರದ್ದು ಬೀಜ. ಸೊ ಅವರು ಅವರ ತಂದೆಯ ಸ್ನೇಹಿತರ ಮನೆಯಲ್ಲಿ ಒಣ ಹಾಕಿರ್ತಾರಂತೆ.
ಒಣ ಹಾಕಿದ್ವಿ ಅಲ್ಲಿ.
ಸೊ ಇವಾಗೆಲ್ಲ ಕಂಪ್ಲೀಟ್ ಆಗಿದೆ ಅನ್ಬಿಟ್ಟು ಪ್ಯಾಕ್ ಮಾಡ್ಕೊಂತ ಇದ್ದಾರೆ. ನಾನ್ ರೈಟ್ ಟೈಮಿಗೆ ಬಂದೆ ಅನ್ಸುತ್ತೆ, ನನ್ಗೆ ಕಂಟೆಂಟ್ ಚೆನ್ನಾಗಿ ಸಿಕ್ತು. <laughs> ಸೊ ಉತ್ತಮ ಅವ್ರ ಅಮ್ಮ. ಆಂಟಿ ನಿಮ್ ಹೆಸರು?
ಶೋಭಾ ಅಂತ ಹೇಳ್ಬಿಟ್ಟು.
ಇವ್ರು ನಮ್ಮ ರೆಗ್ಯುಲರ್ ಲೇಬರು.
Okay okay
ಇವ್ರ ಮಕ್ಕಳು ಮೂರು ಜನ, ಒಬ್ರು ಮದ್ವೆ ಕೊಟ್ಟು ಮದ್ವೆ ಮಾಡ್ತಿದ್ದಾರೆ.
ಓಕೆ
ಇನ್ನೊಬ್ಳು ಹಾಸನಲ್ಲಿ ಹಿಮತ್ ಸಿಲ್ಕ್ ಅದಲ್ಲ, ಯಾವ್ದು ಶಾಹಿಯಲ್ಲಿ, ಶಾಹಿ ಗಾರ್ಮೆಂಟ್ಸ್ ಅಲ್ಲಿ ವರ್ಕ್ ಮಾಡ್ತಾರೆ.
ಓಕೆ ಹಾ ಹಾ
ಇನ್ನೊಬ್ಬ ಡಿಪ್ಲೊಮಾ ಆಗಿದೆ, ಸಿಪ್ಲಾ ಕಂಪನಿಯಲ್ಲಿ ವರ್ಕ್ ಮಾಡ್ಕೊಂಡಿದ್ದಾರೆ.
ಓ
ಹೇಳು, ನಮ್ಮ ಮನೇಲಿ ಎಷ್ಟು ವರ್ಷದಿಂದ ಕೆಲಸಕ್ಕಿದ್ದಾರೆ
ಹ್ಮ್ ಹಾ
ನಮ್ಮ ಮನೇಲಿ ಸುಮಾರು ಒಂದು ಮೂವತ್ ನಲ್ವತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದಾರೆ.
ಓಕೆ.
ಹೇಳು ರಾಜು, ನಿನ್ನ ಹೆಸರ?
ರಾಜ ರಾಜ
ರಾಜು ಅಂತ.
ಇಲ್ಲ ರಾಜು ಅಂದ್ರೆ ರಾಜು ಎರಡ್ ಮೂರು ಜನ ಇದ್ದಾರೆ. ಸೊ ಐಡೆಂಟಿಫೈ ಮಾಡಕ್ ಈಸಿ, ಇಲ್ಲ ರಾಜು ಅಂತ.
ಓಕೆ. ಹಾ ಹಾ ಹಗುರನೇ ಇರುತ್ತಲ್ವಾ ಇದು?
ಹಾ,
ಹ್ಮ್ ಎತ್ಬೋದು.
ಫಿಫ್ಟಿ ಕೆ ಜಿ ಬ್ಯಾಗ್ಸ್ ಒಂದು ಪ್ರತಿ
ಹ್ಮ್
ಅವರೇ ಫಿಫ್ಟಿ ಮಾಡೋದು.
ಬ್ಯಾಗನ್ನು ನಾವು ಫಿಫ್ಟಿ ಕೆ ಜಿ ಆವರೇಜ್ ಮಾಡಲೇಬೇಕು.
ಓಕೆ ಓಕೆ ಐವತ್ ಕೆಜಿ ತೂಗುವಷ್ಟು.
ಇದು ಫುಲ್ಲು ಒಂದ್ ಮೂಟೆಗೆ ಇಪ್ಪತ್ತೆರಡು ಸಾವಿರ ಇದೆ.
ಐವತ್ತು ಕೆ ಜಿ ತೂಕ.
ಹ್ಮ್ ಹ್ಮ್ ಇದು ಒಂದು ಮೂಟೆಗೆ.
ಹೌದು,
ಹ್ಮ್
ಅಂದ್ರೆ ಅರೇಬಿಕಾ ಪಾರ್ಚ್ಮೆಂಟ್ ಇದು.
ಅರೇಬಿಕಾ ಪಾರ್ಚ್ಮೆಂಟ್ ಇದೆ.
ಓಕೆ ಓಕೆ ಅರೇಬಿಕಾ ತಳಿನಾ ಇದು?
ಈಗ ಕರೆಂಟ್ ಅರೇಬಿಕಾ
ಹಾ, ಅರೇಬಿಕಾ ತಳಿ.
ಯಾರು?
ಸ್ನೇಹಿತರೆ, ಇದು ಅರೇಬಿಕಾ ತಳಿ. ನಾನು ಆ ತಳಿನೇ ಕೇಳಲಿಲ್ಲ. ಅರೇಬಿಕಾ ತಳಿ, ಅರೇಬಿಕಾ ತಳಿ.
ರೋಬಸ್ಟಾ ಅರೇಬಿಕಾ ಎರಡು ತರ ಬರುತ್ತೆ. ಇದು ಅರೇಬಿಕಾ.
ಒಣಗ್ಸಕ್ ಬಿಸ್ಲಿದೆ ಅಲ್ವಾ ಸ್ವಲ್ಪ ಸಮಸ್ಯೆ, ಎನಿ
ಹ್ಮ್
ಸ್ವಲ್ಪ ಸಮಸ್ಯೆ.
ಟೈಮ್ ಇರ್ಬೇಕು ಅದನ್ನ ನೋಡ್ಕೊಳಕ್ಕೆ.
ಮತ್ತೆ ಮಣ್ಣಿನ ಕಣದಲ್ಲೆಲ್ಲ ತುಂಬಾ ಕಷ್ಟ ಆಗುತ್ತೆ.
ಹಾ ಹಾ ನಮ್ದು ಅಡ್ಕೆನೆ ಬೆಟ್ರ್ ಹೋಲಿಸ್ಕೊಂಡ್ರಿ.
ಇದಕ್ಕೆ ಬರೀ ಇದಲ್ಲ, ನಮ್ಗೆ ನವಿಲಿದ ಕಾಟ, ಕಪಿ ಕಾಟ, ಮತ್ತೆ ಕಬ್ಬೆಕ್ಕು, ಕಬ್ಬೆಕ್ಕಿಂದ ಕಾಟ
ಮೂರ್ ನಾಲ್ಕ್ ದಿನ ಒಳ್ಳೆ ಬಿಸ್ಲಿತ್ತು ಅಂದ್ರೆ. ಹಾ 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 ಓ, ಅವು ಜಾಸ್ತಿ ಬೆಕ್ಕು ತಿಂತವೆ ಅನ್ಸುತ್ತಲ್ವಾ
ಮಂಗ.
ತಿಂದಿ.
ಕಾಫಿ ಬೀಜ
ಹೌದು,
ಮಂಗ ತಿನ್ನುತ್ತೆ.
ಎಲ್ಲ? ಹ್ಮ್ ಹ್ಮ್
ಮಂಗ ಜಾಸ್ತಿ
ಮಂಗ. ಈಗ ಆನೆಗಳು ಸ್ಟಾರ್ಟ್ ಆಗಿದೆ, ಆನೆಗಳಿಂದ ಜಾಸ್ತಿ ಅವಳು.
ಓಕೆ.
ರೈತರಿಗೆ ಒಂದೊಂದು ಪ್ರಾಬ್ಲಮ್ ಇಲ್ಲ.
ಇದು ಮಂಗಗಳು ಕಾಫಿ ಹಣ್ಣನ್ ತಿನ್ನತ್ವಾ?
ಓ ಈಸಿಲಿ
ಹ್ಮ್
ಓಕೆ, ಸ್ವೀಟ್ ಸ್ವೀಟ್ ಅನ್ಸುತ್ತೆ.
ತುಂಬಾ ಟೇಸ್ಟಿ ಇರುತ್ತೆ ಆಕ್ಚುಲಿ. ಅಲ್ಲಿ ಫ್ರೂಟ್ ತೋರಿಸ್ತೀನಿ, ಒಳಗಡೆ ಚೆರಿ ತಿಂದಂಗ ಆಗತ್ತೆ, ಒಳಗಡೆ ಫ್ರೂಟ್ ಇರುತ್ತಲ್ಲ.
ಓಕೆ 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 ಓಕೆ
ಮಂಗ, ನವಿಲು ಮತ್ತೆ ಕಬ್ಬೆಕ್ಕು ಅದೆಲ್ಲ.
ಹ್ಮ್ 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 ಹ್ಮ್
ಈಗ
ಜಾಸ್ತಿ ಹಾಳು ಮಾಡೋದು ಮಂಗನೇ.
ಹ್ಮ್
ಅದೇ ರೀಸೆಂಟ್ ಆಗಿ ಈಗ ಮೊನ್ನೆ ವಿಡಿಯೋ ಹೇಳಿದ್ರಲ್ಲ, ಈಗ ನ್ಯೂಸ್ ಅಲ್ಲಿ ಬಂದಿತ್ತು, ಬೆಳಗ್ಗೆಲ್ಲ ಮಂಗನ್ ಕಾಟ, ರಾತ್ರಿ ಆನೆ ಕಾಟ, ಹಂಗಾಗಿದೆ.
ಹ್ಮ್ ಹಾ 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 ಅದು ಬೆಳಗ್ಗೆನು ಹಾಕಿದ್ರಾ? ಅದ್ ನೋಡಿದ ತಕ್ಷಣ ನಿಮ್ಮೂರ ಹೆಸರಿತ್ತಲ್ಲ, ಶೇರ್ ಮಾಡಿದೆ.
ಹೌದು ಹೌದು.
ಇದೆಲ್ಲ ಪ್ರಾಪರ್ಟಿ.
ಅವರು ಹಾ ಪ್ರಾಪರ್ಟಿ ಓನರ್ ಹೆಸರು ಪ್ರದೀಪ್ ಕುಮಾರ್ ಶೆಟ್ಟಿ ಅಂತ.
ಓಕೆ
ಸುರೇಶ್ ಏನಾರ
ಅಲ್ಲಿ ಇಲ್ಲಿ ಲೋಕಲ್ ಅಲ್ಲಿ ಬೇಬಿ ಅಣ್ಣ ಅಂತ ಕರೀತಾರೆ.
ಓಕೆ ಅರೆಹಳ್ಳಿ ಅವರೇ.
ಹಾ, ಇಲ್ಲಿ ಹಸಿರುಗುಡ್ಡ ಅಂತ ಪ್ಲೇಸ್,
ಮನೆಗಳು
ಇಲ್ಲ, ಪ್ರದೀಪ್ ಪ್ರದೀಪ್
ಓಕೆ ಓಕೆ
ಇಲ್ಲಿ ಅವರೇ.
ಶೆಟ್ಟಿ ಅಂತ. ಪ್ರದೀಪ್
ಅವ್ರ ಮೂಲತಃ ಸೌತ್ ಕೆನರಾದವ್ರು, ಮೂಡುಬಿದ್ರೆ ಅವ್ರ ಹೋಮ್ ಟೌನ್.
ಹಾ ಹಾ ಓಕೆ ಓಕೆ ಇದು ಅರೆಹಳ್ಳಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇದು?
ಮುಂಚೆಯಿಂದ ಇಲ್ಲೇ ಸೆಟ್ಲ್ ಆಗಿದ್ದಾರೆ. ಅವ್ರದ್ದು ಅರಳಿಂದ ಒಂದು ಸೆವೆನ್ ಕಿಲೋಮೀಟರ್ಸ್ ಆಗುತ್ತೆ.
ಓಕೆ
ಅಲ್ಲಿ ಮನೆ ಇದೆ ನಮ್ಮ ತೋಟದ ಹತ್ರ.
ಓಕೆ ಹಾ
ಅಲ್ಲಿ ಒಣಗ್ಸಿದ್ರೆ ಒಣಗ್ಸಕ್ಕೆ ಒಂದು ಕಣ ಇಲ್ಲ, ಜಾಗ ಇದೆ ಆಕ್ಚುಲಿ.
ಹ್ಮ್ ಹ್ಮ್ ಓಕೆ ಓಕೆ
ಆದ್ರೆ ಅಲ್ಲಿ ಸ್ವಲ್ಪ ಕಳ್ಳರು ಕಾಟ.
ಹಾ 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 ಇಲ್ಲಿ ಸೇಫ್ಟಿ ಇರುತ್ತೆ ಅಂದ್ಬಿಟ್ಟು ಇಲ್ಲೇ ಒಣಾಕ್ತಾರೆ.
ಸೇಫ್ಟಿ ಇದೆ, ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಮತ್ತೆ ಫೋಕಸ್ ಲೈಟ್ ನೈಟ್ ಬೇಲಿ ಇದೆ, ಸಿ ಸಿ ಕ್ಯಾಮ್ರಾ ಇದೆ ಅಲ್ಲಿ.
ಹ್ಮ್ ಹ್ಮ್ ಓಕೆ, ಅದು ಸಿ ಸಿ ಕ್ಯಾಮ್ರಾನ ಅಲ್ಲಿ ಕಾಣ್ತಾ ಇರೋದು. Okay. Hmm ಹ್ಮ್ ಹ್ಮ್ ಹ್ಮ್
Three sixty degree rotate. ಮತ್ತೆ ಬೇಲಿ ಇದೆ, ಫೆನ್ಸಿಂಗ್ ಇದೆ, ನಾಯಿ ಇದೆ. ಸೊ ಏನ್ ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಇಲ್ಲಿ ಹಾಕ್ತೀವಿ.
ಹ್ಮ್ ಓಕೆ ಓಕೆ ಅಂದ್ರೆ ಕಾಫಿಗೂನು ಕಳ್ಳರ ಕಾಟ ಉಂಟಾ?
ಅಯ್ಯೋ ಈಸಿಲಿ ಆರಾಮಾಗಿ
ಜಾಸ್ತಿ.
ಓಕೆ ಓಕೆ
ಜಾಸ್ತಿ.
ಮೊನ್ನೆ ಕೊನೆನೆ ಮುರ್ದಿಯಲ್ಲ,
ಹಾ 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 ಹಾ
ಈ ಕಾಫಿ ರೇಟ್ ಜಾಸ್ತಿ.
ಮೊನ್ನೆ ಕೊನೆ ಎಲ್ಲ ಚೀಲದೊಳಗೆ ಹಾಕ್ಬಿಟ್ಟಿದ್ದಾರೆ.
ಆದಾಗಿಂದ ಕೊನೆ ಕೊನೆನೇ ಮುರ್ಕೊಂಡು ಹೋಗ್ತಾ ಇದ್ದಾರೆ.
ಓಕೆ. ಹಾ ಹಾ ಹಾ
ನಮ್ದು ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್ ಮನೇಲಿ ಇಟ್ಟಿದ್ದು, ಇಲ್ಲಿ ತೋಟದ ಮನೇಲಿ ಇಟ್ಟಿದ್ದು ಒಂದು ಲಕ್ಷ ರೂಪಾಯಿ ಮೆಣಸು ಕದ್ದಿದ್ರು, ಒಂದೊಂದೂವರೆ ಲಕ್ಷ ಕಾಳು ಮೆಣಸು ಕದ್ದಿದ್ರು.
ಮೆಣಸ್ನ. ಹ್ಮ್ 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 ಓಕೆ.
ಹಾಗೆ
ಹೆವಿ ರೇಟ್ ಇರುತ್ತಲ್ಲ ಹಂಗಾಗಿ.
ಹೌದು,
ಹ್ಮ್ ಕೆಳಗಡೆ ಇರೋ ಮಣ್ಣೆಲ್ಲ ಅದು ಇದ್ರಲ್ಲಿ ಜರಡಿ ಆಗುತ್ತೆ.
ಜರಡಿ ಹಾಕ್
ಹ್ಞೂ ಅವ್ರಿಗೆ ಕಾಣಲಿ.
ಓಕೆ ಓಕೆ
ನಿಧಾನ ನಿಧಾನ, ಬೇಳೆ ಬೀಳ್ತಾ ಹಾಕಿ.
ಓಕೆ. ನೋಡಿ, ಕೆಳಗಡೆ ಇರೋ ಮಣ್ಣೆಲ್ಲ ನೀಟಾಗಿ ಬೈಫರ್ಕೇಶನ್ ಆಯ್ತು ಇದು ಇವಾಗ. ಹ್ಮ್
ಚೀಲಕ್ಕೆ ಹಾಕ್ತು, ಆಮೇಲೆ ಕ್ಲೀನ್ ಮಾಡೋ ತನಕ ಸಪ್ರೇಟ್ ಇದೆ.
ಹ್ಮ್ ಹ್ಮ್ ಓಕೆ
ಏ ಆ ಕಡೆ.
ಓಕೆ. ಅದು ಡೈರೆಕ್ಟ್ ಆಗಿ ಸುರಿಯಕ್ಕಾಗಲ್ವಲ್ಲ ಚೀಲಕ್ಕೆ, ಅದಕ್ಕೋಸ್ಕರ ಅರ್ಥ ಆಯ್ತು.
ಹಾ
ಹಾಕಿ ಹಾಕಿ.
ಎಲ್ಲ ಚೆನ್ನಾಗಿ.
ಸಾಕು ಸಾಕು. ಯಾರು
ಇದು ಮಣ್ಣು ಆ ಬೀಜದ ಜೊತೆ ಬಂದಿರೋದ ಅಥವಾ ಇಲ್ಲಿ ನೆಲದ?
ಹಾ, ನೆಲದ್ದು ಮಣ್ಣಿದೆ, ಮತ್ತೆ
ಓಕೆ,
ಬೀಜದ ಜೊತೆಲಿ ಬಂದಿರುತ್ತೆ.
ಬೀಜದ ಜೊತೆನೂ ಬಂದಿರುತ್ತೆ.
ಬೀಜದ ಜೊತೆ ಬಂದಿರೋ.
ಅದು ಪಲ್ಪರ್ ತೊಟ್ಟಿ ಈಗ ತುಂಬಾ ದಿನ ಆಗಿ, ಅಂದ್ರೆ ತುಂಬಾ ದಿನ ಆಗಿ ಫ್ರೆಶ್ ಸ್ಟಾರ್ಟ್ ಮಾಡಿದರೆ ಏನು ಕೊಳೆ ಇರಲ್ಲ.
ಹ್ಮ್ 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 ಹಾ Okay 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 ಓಕೆ ಓಕೆ
regular ಮಾಡ್ತಾ ಇದ್ದಾಗ ಸ್ವಲ್ಪ ಕ- ಕಸ ಕಡ್ಡಿ ಇದೇ ಇರುತ್ತಲ್ಲ. ರೆಗ್ಯುಲರ್ ಅಂದ್ರೆ ಕ್ಲೀನಿಂಗಿಗೆ ರೆಗ್ಯುಲರ್ ಅಂದ್ರೆ daily day to day clean ಮಾಡಕ್ ಹೋಗಿರಲ್ಲ, ವಾಟರ್ ಮಾತ್ರ ಖಾಲಿ ಮಾಡ್ತಾರೆ ಅಷ್ಟೇ.
ಓಕೆ ಓಕೆ ಓಕೆ. ನೋಡಿ, ಕ್ಲೀನ್ ಮಾಡಾದ್ಮೇಲೆ ಅದನ್ನು ಸಹ ಈ ರೀತಿ ತುಂಬ್ತಾರೆ. ಓಕೆ. ಹ್ಮ್ ಆ ಸ್ನೇಹಿತರೆ ನೋಡಿ, ಅದರ ಸಿಪ್ಪೆಯನ್ನ ಬಿಡಿಸಿದ್ರೆ ಈ ರೀತಿ ಕಾಫಿ ಬೀಜಗಳು ಬರುತ್ತೆ. ಆ ನೋಡಿ, ಇನ್ನು ಅದನ್ನೆಲ್ಲ ನೀಟಾಗಿ ಬಾಯೆಲ್ಲ ಹೊಲದ ಮೇಲೆ ಅದನ್ನ ಮಾರಾಟಕ್ಕೆ ಬಿಡ್ತಾರೆ ಟ್ರೇಡರ್ಸ್ಗೆ.
ಇನ್ನು ತೂಕ ಮಾಡಿಲ್ಲ.
ಸೊ ಇನ್ನು ತೂಕ ಆಗಿಲ್ವಲ್ಲ, ಹಂಗಾಗಿ ಈ ರೀತಿ ಬಾಯಿ ಕಟ್ಟಿದ್ದಾರೆ. ಒಂದು ಐವತ್ತು ಕೆಜಿ ಬರ್ಬೋದಾ?
ಹಾ, ಐವತ್ತು K G, fifty K Gs three hundred grams ಇಡ್ತೀವಿ.
Okay
Two fifty three hundred grams.
okay.
Three hundred grams ಯಾಕಂದ್ರೆ ಚೀಲ ಮತ್ತು ವೇಸ್ಟೇಜ್ ಕಳೀತಾರೆ.
ಹ್ಮ್ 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 ಹ್ಮ್
Three hundred grams average two to two hundred to three hundred gram wastage ಅಂತ ಕಳೀತಾರೆ ಕಾಫಿಲಿ
ಇವೆಲ್ಲ ಪೂರ
ಓಕೆ, ಒಂದ್ ಚೀಲಕ್ಕೆ.
ಒಂದು ಚೀಲಕ್ಕೆ.
ಓಕೆ, ಚೀಲದ ಲೆಕ್ಕನಾ ಅದು?
ಹಾಂ, ಮೂಟೆ ಲೆಕ್ಕ.
ಓಕೆ. ಇದು ಇಲ್ಲಿ ತಿಪ್ಪೆ ಮಾಡಿದ್ದಾರೆ ಅಂದ್ರಲ್ಲ, ಅದನ್ನ ತೋರಿಸ್ಬೋದಾ?
ಹಾಂ ಬನ್ನಿ. ಅದೇ ಇಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಇರಲಿಲ್ಲ ಅಂದರೆ ಪರ್ಮಿಷನ್ನೇ ಇರಲ್ಲ.
ಓಕೆ. ಹ್ಮ್ ಓಕೆ ಓಕೆ.
ಆ್ಯಕ್ಚುಲಿ ಇದೆ, ಇಲ್ಲಿಂದ ಟ್ರಂಚ್ ಮಾಡ್ಯಾರೆ.
ಹಾ ಹ್ಮ್ ಹ್ಮ್
ಟ್ರಂಚ್ ಮಾಡಿಬಿಟ್ಟು ಅದು ತಿಪ್ಪೆ ಅದು ಆ್ಯಕ್ಚುಲಿ.
ಅಲ್ಲಿಗಾ?
ಹಾಂ, ತಿಪ್ಪೆ.
ಓಕೆ. ಈ ಈ ಕಡೆಯಿಂದ ಇಲ್ಲಿ ಲಾಸ್ ಬರುತ್ತೆ.
ಅದನ್ನ ಮತ್ತೆ ಬರುತ್ತೆ ಇಲ್ಲಿ ಅಂಡರ್ಗ್ರೌಂಡಲ್ಲಿ, ಇಲ್ಲಿ ಮೋರಿ ಒಳಗಿದೆ.
ಓಕೆ ಓಕೆ.
ಅಲ್ಲಿಂದ ಹೋಗಿ ತಿಪ್ಪೆ ಒಳಗೆ, ಆ ತಿಪ್ಪೆಲಿ ಗೊಬ್ಬರ ಕರಗ್ಬಿಟ್ಟು ಮತ್ತೆ ಫರ್ಟಿಲೈಸರ್ ಯೂಸ್ ಆಗುತ್ತೆ, ಅದು ಮ್ಯಾನ್ಯೂರು ಮತ್ತೆ ತೋಟಕ್ಕೆ ಯೂಸ್ ಮಾಡ್ಕೊಬೋದು.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಸ್ನೇಹಿತರೆ, ಇವಾಗ ನಾನು ಕಾಫಿ ತೋಟದ ಮಾಲೀಕರೊಟ್ಟಿಗೆ ಇದ್ದೀವಿ. ಅವರ ಹೆಸರು ಮತ್ತೆ ಊರನ್ನ ಇವಾಗ ಪರಿಚಯ ಮಾಡ್ಕೊಳ್ಳೋಣ. ಹಾಗೆ ಕಾಫಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಅವರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಅವರ ಎಕ್ಸ್ಪೀರಿಯನ್ಸ್.
ಸರ್, ತಮ್ಮ ಹೆಸರು?
ನ- ನನ್ನ ಹೆಸರು ಪ್ರದೀಪ್ ಕುಮಾರ್ ಶೆಟ್ಟಿ.
ಓಕೆ, ಈ ಊರಿನ ಹೆಸರು?
ಈ ಊರಿನ ಹೆಸರು ನಂದಿಗೋಡಹಳ್ಳಿ ಹಳ್ಳಿ.
ಓಕೆ, ಅರೆಹಳ್ಳಿಯ ಸಮೀಪ.
ಅರೆ ಹಳ್ಳಿದ ಆರು ಕಿಲೋಮೀಟರ್.
ಓಕೆ, ಕಾಫಿ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಸ್ಕೊಡ್ಬೋದಾ ನೀವು?
ಹಾಂ, ಕಾಫಿಯಲ್ಲಿ ಎರಡು ವೆರೈಟಿ ಉಂಟು, ಅರೇಬಿಕಾ ಮತ್ತು ರೋಬಸ್ಟ ಅಂತ. Robusta long live, Arabica ಈಗ ಎಲ್ಲ ಟೆನ್ ಪರ್ಸೆಂಟಿಗೆ ಬಂದಿದೆ, ಹಂಡ್ರೆಡ್ ಪರ್ಸೆಂಟ್.
okay. ಹ್ಮ್
ರೋಬಸ್ಟ ನೈಂಟಿ ಪರ್ಸೆಂಟಿಗೆ ಹೋಗಿದೆ ಈಗ ಕಲ್ಟಿವೇಶನ್ ಟೋಟಲ್.
ಓಕೆ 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 ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಅರೇಬಿಕಾ?
ಅರೇಬಿಕಾ ಬರುವುದಿಲ್ಲ, ಅವರಿಗೂ ಬೋರರ್ ಬಂದು ಎಲ್ಲ ಹೋಗ್ತಾ ಉಂಟು.
ಓಕೆ
ಅರೇಬಿಕಾ ಮ್ಯಾಕ್ಸಿಮಮ್ ಈಗ ಇಪ್ಪತ್ತು ಲೈಫ್ ಇಲ್ಲ,
ಲಾಂಗ್ ಲೈಫ್ ಇಲ್ಲ.
ಓಕೆ
ಅದ್ರ ಲೈಫೇ ಇಪ್ಪತ್ತೈದು ವರ್ಷ, ಈಗ ಅಷ್ಟೂ ಇಲ್ಲ ಬೋರರ್ ಬಂದು.
ಹಾ ಓಕೆ ರೋಬ
ರೋಬಸ್ಟದ ಲೈಫ್
ರೋಬಸ್ಟ ಓಲ್ಡ್ ರೋಬಸ್ಟ ಎಲ್ಲ ಅರವತ್ತರಿಂದ ಅರವತ್ತು ವರ್ಷ ತನಕ ಬರ್ತವೆ, ಅರವತ್ತರಿಂದ ಎಪ್ಪತ್ತು ವರ್ಷನೂ ಉಂಟು.
ಹ್ಮ್ ಓಕೆ
ಹಾಂ, ಮತ್ತು ಈಗದು ಹೊಸ ವೆರೈಟಿ ಎಲ್ಲ ಐದು ವರ್ಷಕ್ಕೆ ಫಸಲಿಂದ ಮಾಡೋದು ಬಿಟ್ಟು ಮೂವತ್ತು ನಲ್ವತ್ತು ವರ್ಷ ತನಕ ಬರ್ತದೆ ಹೈಬ್ರಿಡ್.
ಓಕೆ ಇದು ನೀವು ಕಾಫಿನ ಪಲ್ಪರಿಂಗ್ ಮಿಷಿನ್ಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಎಲ್ಲಿ ತಗೊಂಬಂದು ಮಾಡಿದ್ದು ನೀವು?
ಹ್ಞೂ ಹೌದು, ಅದಕ್ಕೆ ಇದು ಪಲ್ಪಿಂಗ್ ಇದು ಉಂಟು, ಯೂನಿಟ್ ಉಂಟು.
ಹಾ ಓಕೆ
ಅವರು ಪಲ್ಪಿಂಗ್ ಯೂನಿಟ್ ಮಾಡೋದು, ಅವರೇ ಬಂದು ಅಸೆಂಬಲ್ ಮಾಡ್ತಾರೆ ಈಗ. ಹೌದು,
ಓಕೆ ಓಕೆ ಎಷ್ಟು ವರ್ಷ ಆಯ್ತು ನೀವು ಮಾಡಿಸಿ?
ನಾವು ಮಾಡಿಸಿ ಇಪ್ಪತ್ತೈದು ವರ್ಷ ಆಯಿತು. ಹೌದು ಹೌದು.
ಇಪ್ಪತ್ತೈದು ವರ್ಷ ಆಗಿದೆ. ಸ್ಟಾರ್ಟಿಂಗ್ ಎಲ್ಲ ನಿಮ್ಗೆ ಎಷ್ಟು ಬಿದ್ದಿತ್ತು ಖರ್ಚೆಲ್ಲ ಅದನ್ನ ಮಾಡಿಸುವಾಗ
ಸ್ಟಾರ್ಟಿಂಗ್ ಎಲ್ಲ ಒಟ್ಟಿಗೆ ಒಂದು ಲಕ್ಷದ ಒಳಗೆ.
ಆವಾಗ?
ಆವಾಗ
ಮಿಷಿನ್
ಈಗಾದ್ರೆ ಐದತ್ತು ಲಕ್ಷ,
ಅಷ್ಟೂ ಅಷ್ಟೂ ಇಲ್ಲ.
ಓಕೆ, ಇವಾಗೆಲ್ಲ ಜಾಸ್ತಿ ಆಗುತ್ತೆ ಆ ಥರ ಎಲ್ಲ.
ಹೌದು ಹೌದು ಹೌದು.
ಈಗ ಹತ್ತು ಲಕ್ಷ ಮೇಲೆ.
ಓಕೆ ಓಕೆ ನಿಮ್ದು ಎಷ್ಟು ಎಕರೆ ಇದೆ ಕಾಫಿ?
ನಮ್ಮದು ನಲ್ವತ್ತೈದು ಎಕರೆ ಕಾಫಿ ಉಂಟು.
ಹೌದಾ?
ಹೌದು, ರೋಬಸ್ಟ ಅರೇಬಿಕಾ ಅಡಿಕೆ ಉಂಟು, ಅದರ ಮಧ್ಯೆ ಇಂಟರ್ ಕ್ರಾಪ್ ಉಂಟು ಅಡಿಕೆ, ಮತ್ತು ಪೆಪ್ಪರ್ ಉಂಟು, ಮೂರು
ಎರಡು ಸೇರಿ ರೋಬೆಸ್ಟಾ ಮತ್ತೆ? ಓಕೆ ಓಕೆ ಹ್ಮ್ ಹ್ಮ್
ಮನೆ ಸುತ್ತ ತೆಂಗು.
ವೆರೈಟಿ ಉಂಟು.
ಓಕೆ ಹ್ಮ್ ಮೇಡಮ್, ನಿಮ್ಮ ಹೆಸರು?
ಹ್ಞೂ
ನಮ್ಮ ಅರುಣ ಶೆಟ್ಟಿ ಅಂತ.
ಮೈಕ್
ಓಕೆ, ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
ನಾವು ಮದುವೆ ಆಗಿ ಇಪ್ಪತ್ತ ಮೂರಾಯ್ತು.
ಓಕೆ, ಮಕ್ಳೇನ್
ಹತ್ರ ಬನ್ನಿ, ಮೈಕ್
ಮಕ್ಕಳು ಒಬ್ಳು ದೊಡ್ಡವಳು ಇಂಜಿನಿಯರಿಂಗ್
ಎಜುಕೇಶನ್ ಮಾಡ್ತಿದ್ರು?
ಮೈಕ್ ಇದೆಯಲ್ಲ, ಹತ್ರ ಬನ್ನಿ.
ಓಕೆ
ಹ್ಞೂ
ಜಾಬಲ್ಲಿದ್ದಾಳೆ.
ಓಕೆ
ಸೆಕೆಂಡ್ ಇಯರ್ ಇವರು ಸೆಕೆಂಡ್ ಮಗಳು ಇದು ಫಸ್ಟ್ ಇಯರ್ ಇದರಲ್ಲಿದ್ದಾಳೆ
ಹ್ಮ್ okay,
Engineer,
engineering.
ನೀವು ಮೂಲತಃ ಎಲ್ಲಿಯವರು?
ನಾವು ಮೂಡುಬಿದ್ರಿ ಅವರು.
ಓಕೆ, ಆ ಕಡೆಯಿಂದ ಇಲ್ಲಿಗೆ ಹೇಗೆ ಬರೋದಕ್ಕೆ ಅಂತ ಆಯ್ತು ನಿಮಗೆ?
ನಮ್ಮ ಅಕ್ಕನನ್ನು ಇಲ್ಲಿ ಇದೇ ಊರಿಗೆ ಕೊಟ್ಟಿದ್ರು.
ಓಕೆ ಓಕೆ
ಹಾಗೆ ಅವರು ಪರಿಚಯ ಮಾಡಿ ಇವರನ್ನು ನೋಡಿ, ಇವರು ಕೂಡ ನಮ್ಮ ಊರಿನವರೇ, ಮೂಡುಬಿದ್ರಿ ಅವರು.
ಹಾಂ ಓಕೆ ಓಕೆ ಅಡ್ಜಸ್ಟ್ ಆಗಿದೆ ನಿಮಗೆ
ಮತ್ತೆ ನಮಗೆ ಅಡ್ಜಸ್ಟ್ ಆಯ್ತು.
Malenadu,
ಮಲೆನಾಡು ಇದೆ.
ಹಾ ಇಷ್ಟ, ಇಲ್ಲಿ ಕೂಲ್ ಪ್ಲೇಸ್ ಅಲ್ಲ, ಹಾಗೆ ಇಷ್ಟ.
ಓಕೆ ಓಕೆ ಭಾಷೆ ಸ್ವಲ್ಪ ವೇರಿ ಆಗುತ್ತೆ ನಮ್ಮ ಹಾಸನ ಭಾಷೆ.
ಅದೇ ಬೇರೆ ಕಡೆ ಅಲ್ಲ, ಬೇರೆ ತರ ಆಗುತ್ತೆ.
ಹಾ ಹಾ ನಿಮ್ಗೆ ಕಾಫಿ ಬಗ್ಗೆ ಎಲ್ಲ ನಿಮ್ಗೂ ಒಲವಿದೆಯಾ?
ಹಾ ಒಲವಿದೆ.
ಓಕೆ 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 ಅಲ್ಲಿ ನೋಡ್ದೆ ಒಂದು ಆ ಕಡೆ ತೋರಿಸಿ, ಆ ಪರ್ಪಲ್ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ತುಂಬಾ.
ಗಾರ್ಡನ್ ಎಲ್ಲ ಹೂ ಬಿಟ್ಟು ಮನೆ ಕೆಲಸ ಅದರಲ್ಲಿ ಟೈಮ್. ಅದ್ರದ್ದು ತೆಗೀರಿ ಫೋಟೋ, ಹೂವಿನ ಗಿಡದ್ದೆಲ್ಲ ಇದ್ದದ್ದೆಲ್ಲ.
ಹಾ ಹಾ ನೋಡ್ದೆ ನಾನು ಅದು. ಹಾ
ಮೊದಲೆಲ್ಲ ನಮ್ಮ ಊರಿನವರು ಬರುವಾಗ ನೈನ್ಟೀನ್ ಫೋರ್ಟಿ ಮಟ್ಟಿಯಲ್ಲಿ ನನ್ನ ತಂದೆ ಬಂದದ್ದು.
ಓಕೆ
ಆಮೇಲೆ ಅವರು ಹಾಂ ಅವರು ಬ್ರಿಟಿಷ್ ಆಂಗ್ಲೋ ಇಂಡಿಯನ್ಸ್ ಎಲ್ಲ
nineteen forty two,
ಹ್ಮ್
ಈ ಇದರಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡಿದರು. ಆಗ ಆಗ ನಮ್ಮ ಊರಿನವರು ತುಂಬ ಜನ ಇದ್ದರು.
ಹ್ಮ್ ಹ್ಮ್ ಓಕೆ
ಈಗ ಲೇಬರ್ ಪ್ರಾಬ್ಲಮ್ ಉಂಟು, ಈಗೆಲ್ಲ ಬಾಂಗ್ಲಾ ಮೈ ಮೈಗ್ರೇಟೆಡ್ ಲೇಬರ್ ಯೂಸ್ ಮಾಡ್ಕೊಂಡು ನಾವು ಕೆಲಸ
ಹಾ ಹಾ
Bangla, Assam.
ಮಾಡ್ತಾರಲ್ಲ.
ಹ್ಮ್ ಹ್ಮ್ ಓಕೆ, ಹೇಗೆ ಕಾಫಿ ಲಾಭದಾಯಕ ಬೆಳೆ ಅನ್ಸುತ್ತೆ ನಿಮ್ಗೆ?
ಹ್ಞೂ ಕಾಫಿ ಲಾಭದಾಯಕ ಬೆಳೆನೇ.
ಓಕೆ
ಈಗ ಏನಿಲ್ಲ, ತೊಂದರೆ ಏನಿಲ್ಲ. ಲೇಬರ್ ಪ್ರಾಬ್ಲಮ್ ಬಿಟ್ಟರೆ ಅದಕ್ಕೆ ಏನು ಸಮಸ್ಯೆ ಇಲ್ಲ.
ಓಕೆ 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 ಹ್ಮ್ okay
ಹ್ಮ್ ಹೈ ರೇಟ್ ಉಂಟು ಈ ವರ್ಷ. ಹೋದ ವರ್ಷದಿಂದ ತೊಂದರೆ ಇಲ್ಲ. ಮೊದಲೊಬ್ಬರು ಈಗ ಮ್ಯಾನೇಜಬಲ್ ಆಗಿ ಪ್ಲಸ್ ಆಗ್ತದೆ.
okay
ಮೊದಲು ಮ್ಯಾನೇಜ್ ಮಾಡ್ತೇವೆ, ಎಲ್ಲ ಬ್ಯಾಂಕಿಗೆ ಇದಾಗ್ತಿತ್ತು, commit ಆಗ್ತಿತ್ತು.
okay okay pepper okay
ಅದರಿಂದ ಬ್ಯಾಂಕ್ pepper ಪರವಾಗಿಲ್ಲ, pepper ಪರವಾಗಿಲ್ಲ, ಅಡಿಕೆ ಉಂಟು, ಇಂಟರ್ ಕ್ರಾಪ್
ಅವ್ರದ್ದು ಅಡಿಕೆ ಚಂದ ಇದೆ.
ಅದಕ್ಕೆ ಒಳ್ಳೆದಿದೆ.
ಉಂಟು, ತೊಂದರೆ ಇಲ್ಲ. ಮಲ್ಟಿ ಕ್ರಾಪ್ ಇದ್ರೆ ಎಂಟು ಎಕರೆ ಉಂಟು.
ಅಡಿಕೆ ಎಷ್ಟಿದೆ? ಅಡಿಕೆನ ಎಂಟು ಎಕರೆ ಇದೆ.
ಹೌದು, ಮಲ್ಟಿ ಕ್ರಾಪ್ ಇದ್ದರಿಂದ ನಮಗೇನು ಅದರದ್ದು ಫೈನಾನ್ಷಿಯಲ್ ಪ್ರಾಬ್ಲಮ್ ಏನಿಲ್ಲ ಏನಿಲ್ಲ.
ಓಕೆ, ಇಲ್ಲಿ ನಾನು ಈ ಕಡೆ ಎಲ್ಲ ಗಮನಿಸಿದ್ದು ಅಡಿಕೆನ ಯಾರು ಬೇಯಿಸಿ ಮಾರೋದಿಲ್ಲ, ಚೈನಿನೇ ಕೊಡೋದಾ?
ಹೌದು, ಯಾಕೆಂದ್ರೆ ಇಲ್ಲಿದ್ದು ವೆರೈಟಿಗೆ ಡೈರೆಕ್ಟ್ ಮಾರ್ಕೆಟ್ ಇಲ್ಲ.
Okay okay
ನಾವು ಏನಿದ್ರು ಶಿವಮೊಗ್ಗದ ಮಾರ್ಕೆಟಿಗೆ ಟೈ ಅಪ್ ಆಗಬೇಕು.
okay Tarikere Shivamogga ತಗೊಳ್ಳಿ.
Kadur ಕಡೂರು, ಬೀರೂರು, ತರೀಕೆರೆ ಇದಕ್ಕೆ ಟೈ ಅಪ್ ಆಗ್ತದೆ.
ಓಕೆ,
ಅವರೇ ಇಲ್ಲಿಂದ ಪರ್ಚೇಸ್ ಮಾಡೋ ಗ್ರೀನ್ ಟೀ ಕ್ವಿಂಟಲ್ ಲೆಕ್ಕದಲ್ಲಿ ಕೊಂಡೋಗ್ತಾರಲ್ಲ, ಹಸಿಕಾಯಿ ಇಟ್ಕೊಂಡಾಗ ಅವರು ಅಲ್ಲಿ ಏನು ಮಾಡ್ತಾರೆ, ಅವರೊಟ್ಟಿಗೆ ಪ್ರೊಸೆಸ್ ಮಾಡಿ ಅವರ ಮೆಟೀರಿಯಲ್ ಒಟ್ಟಿಗೆ ನಮ್ಮ ಮೆಟೀರಿಯಲ್ ಹೋಗ್ತದೆ.
ಅಂದ್ರೆ ಹಸಿಕಾಯನ್ನೇ. ಓಕೆ, ಪ್ರೋಸೆಸ್ ಮಾಡ್ಬಿಟ್ಟು ಇದು ಮಾಡಿ. ಓಕೆ ಓಕೆ, ಹೌದು.
ಹಾಂ, ನಮ್ಮಲ್ಲಿ ಆ ವೆಯ್ಟ್ ಬರುವುದಿಲ್ಲ, ಮಲೆನಾಡಿನ ವೆಯ್ಟ್ ಇಲ್ಲಿ ಬರುವುದಿಲ್ಲ. ಹಾಂ, ಅದು ವೆಯ್ಟ್ ಬಾರಿ.
ಓಕೆ, ಅದು ವೆಯ್ಟ್ ಜಾಸ್ತಿನಾ ಅಡಿಕೆ?
ಒಂದು ಕ್ವಿಂಟಲ್ಗೆ ಹದಿನಾಲ್ಕರಿಂದ ಹದಿನೈದು ಬಂದರೆ ನಮ್ಮಲ್ಲಿ ಹನ್ನೆರಡರಿಂದ ಹದಿಮೂರು ಬರುವುದು.
Okay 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 okay
ಹಾಂ, process ಮಾಡುವಾಗ ಒಂದು quintal ಹಸಿ ಅಡಿಕೆ ಬೇಯಿಸಿ ಎಲ್ಲ ರೆಡಿ ಮಾಡಿ ಮಾರ್ಕೆಟ್ಗೆ ಹೋಗುವಾಗ.
okay ಒಳ್ಳೆ ಮಾಹಿತಿಯನ್ನ ಕೊಟ್ರಿ ಅಂಕಲ್, ಧನ್ಯವಾದಗಳು.
Thank
Thank you madam. ಸ್ನೇಹಿತರೆ, ಅವರು ಬೋರ್ಡನ್ನು ಸಹ ತೋರಿಸ್ತಿದ್ದಾರೆ, ಹಿಡಿದ್ಬಿಡು. ಓಕೆ, ಹಸಿ ಕಾಯೆಲ್ಲ ಕುಯ್ದ್ಬಿಟ್ಟು ಈ ರೀತಿ ಹಾಕೊಳ್ಳೋದು.
you. ಹೌದು, ಕುಯ್ದು ಪ್ರೊಸೆಸ್ಸಿಗೆ ಕೊಡೋದು ಈಗ.
ಓಕೆ,
ಅದನ್ನು ಬಡಿದು ಮೂಲೆ ಮಾಡಿ ಅವರು ಕೊಂಡೋಗ್ತಾರೆ.
ಲೇಬರ್ಸ್ ಬಗ್ಗೆ ಹೇಳ್ಬೋದಾ?
ಲೇಬರ್ ಅವರೆಲ್ಲ ಬಾಂಗ್ಲಾದಿಂದ ಬರ್ತಾರೆ.
ಓಕೆ, ಅಸ್ಸಾಮಿಂದ.
ಹಾಂ, ಅಸ್ಸಾಂ ಅಸ್ಸಾಂ ಎಲ್ಲ ಅರಳ್ಳಿಗೆ ಬಂದು ಇಯರ್ಲಿ ಅವರು ನಮ್ಮ ಸೀಸನಿಗೆ ಬರ್ತಾರೆ, ಕಾಫಿ ಕೊಯ್ಯೋ ಸೀಸನಿಗೆ ಬರ್ತಾರೆ.
ಹಾ, ಓಕೆ, ಹಾ, ಓಕೆ
ಮೇ ತನಕ ಇರ್ತಾರೆ. ಜೂನ್ ಫಸ್ಟ್ ವೀಕಲ್ಲಿ ಎಲ್ಲ ಊರಿಗೆ ಡಿಪಾರ್ಚರ್ ಆಗ್ತಾರೆ. ಕೆಲವರು ಸೆಟ್ಲ್ ಆಗಿದ್ದಾರೆ ಈಗ.
ಓಕೆ
ಅವರು ಈ ಗಾರೆ ಕೆಲಸ ಇದೆಲ್ಲ ಮಾಡ್ತಾರೆ ಬೇರೆ.
ಓಕೆ. ಅವರೆಲ್ಲ ಉಳ್ಕೊಳಕ್ಕೆಲ್ಲ ವ್ಯವಸ್ಥೆ?
ಅಲ್ಲೇ ಅರೆಯಲ್ಲಿ ಅಲ್ಲೇ ಇರುವುದು ಅವರು.
ಹೌದಾ?
ಅರೇಲಿ ಏನಿಲ್ಲ ಅಂದ್ರೆ ಒಂದ್ ಎರಡ್ ಮೂರ್ ಸಾವಿರ ಜನ, ಒಂದ್
ಅವರು ಬಾಡಿಗೆ ರೂಮ್
ಓಕೆ,
ಒಂದೂವರೆ ಎರಡ್ ಸಾವಿರ ಜನ ಇದ್ದಾರೆ.
ಇದ್ದಾರೆ.
ಹೌದಾ?
ಹಾ, ಅರೆಯಲ್ಲಿ ಅರೆಯಲ್ಲಿ ಓನ್ಲಿ, ಬೇರೆ ಕಡೆ ಹೌದು, ಅಲ್ಲೇ ಇರ್ತಾರೆ.
ಓಕೆ ಓಕೆ, ಅವ್ರು ರೆಂಟೆಡ್ ಹೌಸ್ ತಗೊಂಡು ಅಲ್ಲೇ ವಾಸ.
ಅವ್ರು ಬೆಳಗ್ಗೆ ಬರ್ತಾರೆ, ನಿಮ್ಮಲ್ಲಿ ಕರ್ಕೊಂಡು ಬರ್ಬೇಕು ನಾವು.
ಅವ್ರಿಗೆಲ್ಲ ಓಕೆ, ಅವ್ರಿಗೆಲ್ಲ ಈ ಕೂಲಿ ಎಲ್ಲ ಯಾವ ರೀತಿ ಇದೆ ಅದ್ರ ಬಗ್ಗೆ ಹೇಳ್ಬೋದಾ?
ಆನ್ಲಿ ಡಿಫರೆಂಟ್, ಅಡಿಕೆಗೆ ಬೇತೆ, ಕಾಫಿ ಬೇರೆ, ಮಲ್ಲ ಮಲ್ಲ ಇದು ಮಳೆ ಬರುವಾಗ ಬೇರೆ.
ಹಾ, ಓಕೆ
ಹ್ಮ್
ಓಕೆ
ಹಾರ್ವೆಸ್ಟಿಂಗ್ ಸೀಸನ್ಗೆ ಒಂದು ರೇಟ್, ಹೈಯೆಸ್ಟ್ ರೇಟ್, ಮತ್ತೆ ಅವರಿಗೆ ನಮ್ಮ ಮಾಮೂಲು ರೇಟ್.
ಓಕೆ ಓಕೆ. ಹಾ, ಇದೆಲ್ಲ ಅಡಿಕೆ ಕುಯ್ದಿರೋದಾ?
ಹ್ಮ್ ಅಡಿಕೆ ಕೊಯ್ದು
ಕುಯ್ದಿರೋದು.
ಓಕೆ, ಇವರೇ ಎಲ್ಲ ಕೆಲಸ ಮಾಡಿರೋದು.
ಹಾ, ಬನ್ನಿ. ಇದು ಈಗೆಲ್ಲ ಹಿಂಸೆ ಆಗ್ತದಲ್ಲ, ಅದಕ್ಕೋಸ್ಕರ ಪಿಕಪ್ ತಗೊಂತಾರೆ ಈಗ.
ಓಕೆ, ಅದನ್ನೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಿದ್ದು.
ಪಿಕಪ್ ಹೀಗೆ.
ಓಕೆ, ಇವಾಗ ತಾನೇ ಕೆಲಸ ಮುಗಿಸ್ಕೊಂಡು ಅವ್ರು ಅಡಿಕೆ ಕಾಯಿನೆಲ್ಲ ತುಂಬ್ಕೊಂಡು ಬಂದಿದಾರಲ್ಲ ಲೇಬರ್ಸು, ಸೊ ಅದನ್ನ ಈ ರೀತಿ ಗೋಡನ್ಗೆ ಶಿಫ್ಟ್ ಮಾಡ್ತಿದ್ದಾರೆ.
ಅದೇ ಅದನ್ನು ಫಿಕ್ಸ್ ಮಾಡೋದು
ಓಕೆ, ನೀವು ಇದನ್ನ ಡೈರೆಕ್ಟ್ ಹಸಿಕಾಯಿ ತೂಕದ ಲೆಕ್ಕದಲ್ಲಿ ಕೊಟ್ಬಿಡ್ತೀವಿ.
ಡೈರೆಕ್ಟ್ ಅವರು ಲೆಕ್ಕ
ಅದಕ್ಕೆ ಕ್ಲೀನ್ ಮಾಡ್ತಾರೆ, ಗೊಂಚೆಲ್ಲ
ಅದೇ ಅದೇ
ಶಿವಮೊಗ್ಗದ
ಬಿಡಿಸಿ ಬಡಿಸಿ.
ಬಡ್ಚಿ ಎಲ್ಲ.
ಶಿವಮೊಗ್ಗದ ಅಡಿಕೆ ಬೆಳೆಗಾರರು ಇದನ್ನು ಕೊಂಡೋಗ್ತಾರೆ.
ಓಕೆ ಓಕೆ, ಬನ್ನಿ. ನೋಡಿ ಸ್ನೇಹಿತರೆ, ಲೇಬರ್ಸ್ಗಳು ಅರೆಹಳ್ಳಿಯಲ್ಲಿ ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಅಸ್ಸಾಮಿಂದ ಬಂದಿರತಕ್ಕಂತಹ ಕಾರ್ಮಿಕರು ಲೇಬರ್ಸ್ ಇದರಂತೆ.
ಲೇಬರ್ ಹಬ್ ಆಗಿದೆ
ಅಷ್ಟು ನಡೆಯುತ್ತೆ ನೋಡಿ ಇಲ್ಲೆಲ್ಲ.
ಅದು. ಅಸ್ಸಾಂ ಅಂತಾರೆ ಅವರು, ಬಾಂಗ್ಲಾದವರು ಆಗಿರ್ಬೋದು.
ಓಕೆ, ಅಲ್ಲಿಂದ ಅಲ್ಲಿಗೆ ಬಂದಿರ್ತಾರಲ್ಲ, ಗೊತ್ತಾಗತ್ತೆ.
ಲೇಬರ್ ಹಬ್ ಆಗಿದೆ ಅಂತಾರೆ.
ಓಕೆ.
ನೋಡಿದ್ರಲ್ಲ ಸ್ನೇಹಿತರೆ, ಕಾಫಿಯ ಬಗ್ಗೆ ಸಾಧ್ಯವಾದಷ್ಟು ವಿಷಯಗಳನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳೊಂದಿಗೆ ತ್ರಿವೇಣಿ.